ಅಂದ್ರೆ ನಾನು ನೋಡಿದ್ದೀನಿ, ಸ್ವಂತ ಗಾಣದ ಎಣ್ಣೆಗಳನ್ನು ನೋಡಿದ್ದೀನಿ. ಇದಕ್ಕೆ ಮಧ್ಯದಲ್ಲಿ ಬೆಲ್ಲ ಹಾಕುವಂಥದ್ದು ಅಥವಾ ನೀವು ಹೇಳ್ದಂಗೆ ನೀರು ಹಾಕುವಂಥದ್ದು ಇದೆಲ್ಲ ನಡೀತಾ ಇದೆ.
ಹೌದು,
I think ಇದು ರಾಂಗ್ ಅಂತ ನನಗೆ ಅನ್ನಿಸ್ತಿದೆ. ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳಿದ ನಂತರ ಅನ್ನಿಸ್ತಿದೆ, ಇದು ನಿಜವಾಗ್ಲೂ ರಾಂಗ್ ಅಂತ.
ಅಲ್ಲಿ ವರ್ಜಿನ್ ಎಣ್ಣೆ ದೃಷ್ಟಿನಲ್ಲಿ ಅದು ರಾಂಗ್ ಆಗ್ತದೆ. ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಆಗುತ್ತೋ ಅಂಥ ತೆಂಗಿನಕಾಯಿಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೊಕೊನಟ್ ಆಯಿಲ್ ಅಂತಾರೆ.
ಓಕೆ. ಹ್ಮ್ ಹ್ಮ್ ಓಕೆ.
ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದಾಗ ಇದರ ಎಫೆಕ್ಟ್ ಜಾಸ್ತಿ ಇರ್ತದೆ.
ಎಷ್ಟು ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದಾರೆ ಸರ್ ಜನಗಳಿಗೆ?
2012ರಲ್ಲಿ ಸ್ಥಾಪನೆ ಆಗಿದೆ. 1 ಎಕರೆಯ ವಿಸ್ತೀರ್ಣದಲ್ಲಿ ಒಂದು ದೊಡ್ಡದಾಗಿ ಫ್ಯಾಕ್ಟ್ರಿ ರೆಡಿ ಆಗ್ತಾ ಇದೆ.
ಹಾಂ ಹಾಂ ಎಸ್. ಈಗ ನಾನು ಬಡವ, ನಾನು ತಗೋಬಹುದಾ ಅಥವಾ ಶ್ರೀಮಂತರಿಗೆ ಮಾತ್ರನ ಇದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಎಸ್ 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 ಬಂದೆ ಸರ್. ವಾಟರ್ ಬಾಯ್ಲಿಂಗ್ ಲೆವೆಲ್ ಬಂದ್ಬಿಟ್ಟು 100 ಡಿಗ್ರಿ ಅಂತ ನಾವು ಕರಿತೀವಿ.
ಹ್ಮ್ ಹ್ಮ್
ಅದೇ ಥರ ಸೂರ್ಯಕಾಂತಿ ಎಣ್ಣೆಗೆ 180 ಡಿಗ್ರಿಗೆ ಅದು ಆವಿ ಆಗಬೇಕು ಅಂತಿದೆ.
ಓಕೆ.
ಇವತ್ತು ಸೂರ್ಯಕಾಂತಿ ಹೆಸರಲ್ಲಿ ನಿಮ್ಮ ಮನೆಗಳಲ್ಲಿ ಎಣ್ಣೆಗಳಿದಾವಲ್ಲ, ಒಂದು ಬಾಂಡ್ಲಿಲಿ ಹಾಕಿ ಕಾಯಕ್ಕಿಡಿ, 300 ಡಿಗ್ರಿಗಾದರೂ ಆ ಎಣ್ಣೆ ಆವಿ ಆಗಲ್ಲ. ಅದರ ಅರ್ಥ ಅದು ಸೂರ್ಯಕಾಂತಿ ಎಣ್ಣೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಎಣ್ಣೆ ವಿಷವಾಗೋದಕ್ಕಿಂತ ಮುಂಚೆ ಆವಿಯಾಗುವ ಜಗತ್ತಿನ ಏಕೈಕ ಅಮೃತ ಅದು ವರ್ಜಿನ್ ಕೊಕೊನಟ್. 140 ಡಿಗ್ರಿಗೆ ಆವಿಯಾಗ್ಬಿಡುತ್ತೆ ಸಂದೀಪ್. ಬಿಸಿಯಲ್ಲಿ ಗೊತ್ತಾಗ್ದಲೇ ಹಾಗೆ ನಮ್ಮ ದೇಹದೊಳಗೆ ಅದನ್ನು ನೂಕೋದಿದೆಯಲ್ಲ, ಒಂದು ಮಹಾ ಅಪರಾಧ.
ಹ್ಮ್ ಹ್ಮ್ ಕರೆಕ್ಟ್.
ನಿಮಗೊಂದು ಮಾತು ಹೇಳಬೇಕು ಅಂದರೆ, ಮೇಕಪ್ ಮಾಡಿ ಹುಡುಗಿನ ಮದುವೆ ಮಾಡಿದ್ರೆ ಆ ಮೇಕಪ್ ಒಂದಲ್ಲ ಒಂದಿನ ಹೋಗುತ್ತೆ ಸಂದೀಪ್.
ಹ್ಮ್
ಸಂದೀಪ್, ಇವತ್ತೇನು ರಿಫೈನ್ಡ್ ಆಯಿಲ್ಸ್ ಅಂತ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ, ಜನ ಅದನ್ನು ತಂದು ಚಪ್ಪರಿಸಿ ತಿಂತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಒಂದೇ ಒಂದು ಮಾತು, ಒಂದು ಸ್ಟೀಲ್ ಬಟ್ಟಲಲ್ಲಿ ಹಾಕಿ ಒಂದು ತಿಂಗಳು ಆ ಸ್ಟೀಲ್ನ ಬಟ್ಲನ್ನು ಬಳಸೋಕೆ ಹೇಳಿ ಸಂದೀಪ್.
ಓಕೆ.
ಒಂದೇ ಒಂದು ತಿಂಗಳಲ್ಲಿ ಆ ಸ್ಟೀಲ್ ಬಟ್ಲು ಬಳಸ್ದಕ್ಕೆ ಬರದೇ ಇರೋವಷ್ಟರ ಮಟ್ಟಿಗೆ ಅದು ತುಕ್ಕಿಡಿಯುತ್ತೆ.
ಓಹೋ.
ಕೇಳಿ ನೋಡಿ ಯಾವ್ದಾರು ಹೆಣ್ಮಕ್ಳನ್ನು. ನನ್ನ ಫ್ಯಾಕ್ಟ್ರಿ ಶುರುವಾದ ಟೈಮಲ್ಲಿ ನಾವು ಸ್ಟೈನ್ಲೆಸ್ ಸ್ಟೀಲ್ ಅಂಡೆಗಳನ್ನ ತಂದಿದ್ವಿ.
ಓಕೆ.
ಅವತ್ತಿಂದ ಇವತ್ತವರೆಗೂ ಅಂಡೆಗಳನ್ನ ತೊಳೆದಿಲ್ಲ, ಅವು ಪಳಪಳ ನೊಳಿತಾ ಇದ್ದಾವೆ. ಯಾಕೆ ಅಂತಂದರೆ ಇದು ಯಾವುದೇ ರೀತಿಯ ರಿಯಾಕ್ಷನನ್ನು ಮಾಡಲ್ಲ.
ಹಾಂ ಹಾಂ ಎಸ್.
ನೀವು ತಿಂತಿರೋದು ಪರಮ ವಿಷ ಸಂದೀಪ್. 450 ರೂಪಾಯಿ ಇವತ್ತೇ ಬೀಳುತ್ತೆ ಒಂದು ಉತ್ತಮವಾಗಿರೋ ಶೇಂಗಾ ಎಣ್ಣೆನ ನೀವು ಪರ್ಚೇಸ್ ಮಾಡಲಿಕ್ಕೆ.
ಹೌದು
ಇನ್ನು ಈ ರಿಫೈನ್ಡ್ ಆಯಿಲ್ನ ಬ್ಯಾನ್ ಮಾಡಿದ್ರೆ ಇದು 1000 ರೂಪಾಯಿ ತನಕ ಹೋಗೋ ಸಾಧ್ಯತೆ ಇರುತ್ತೆ.
ಹೌದು.
ಅಂಥ ದೊಡ್ಡ ಹೊಡೆತನ ಯಾರು ಮೈಮೇಲೆ ಹಾಕೋಣಕ್ಕೆ
ರೆಡಿ ಇಲ್ಲ.
ತಿನ್ನಕ್ಕೆ ಯೋಗ್ಯವಲ್ಲದೆ ಇರುವುದು ದೇಹ ಕಚ್ಚಕ್ಕೂ ಯೋಗ್ಯ ಅಲ್ಲ. ಇದೊಂದು ಪಾಯಿಂಟ್ನ ನೋಡ್ಬಿಟ್ರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಕತೆಸ್ತಿ ದುಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಖಂಡಿತ ಸರ್. ಇನ್ನೊಂದು ವಿಚಾರ ಇಲ್ಲೇ ಕೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ನಿಮ್ಮ ಪಕ್ಕದಲ್ಲಿ ಎಣ್ಣೆ ಇದೆ.
ಹಾಂ, ಓಕೆ,
ಈಗ ನಾನು ಬಳಸುವಂಥ ಎಣ್ಣೆ ಬೇರೆ ಇರ್ಬೋದು, ಅಥವಾ ನಾನು ಗಾಣಕ್ಕೆ ಹೋಗಿ ತಗೊಂಡು ಬರ್ತೀನಿ, ಅದು ಪ್ಯೂರ್ ಆಗಿರುತ್ತೆ ಅನ್ನುವಂಥ ಒಂದು ತಲೆಯಲ್ಲಿ ಒಂದು ಇಚ್ಛಾಶಕ್ತಿಯನ್ನ ಇಟ್ಕೊಂಡು ಬಹುಶಃ ನಾನು ತಿಂತಾ ಇರುವಂತಹ ಎಣ್ಣೆ ಬೇರೆ ಇರಬಹುದು.
ಖಂಡಿತ.
ಆದ್ರೆ ಈ ವರ್ಜಿನ್ ಎಣ್ಣೆ ಅಂತ ನೀವು ಇಷ್ಟೊತ್ತು ಏನ್ ಹೇಳಿದ್ರಲ್ಲ, ನಿಮ್ಮ ಪಕ್ಕದಲ್ಲಿರುವಂತಹ ಎಣ್ಣೆ ಯಾವುದು ಸರ್? ಅದು ತೆಂಗಿನ ಎಣ್ಣೆನಾ ಅಥವಾ ತೆಂಗಿನ ಎಣ್ಣೆಯಿಂದ ತೆಗೆದ ವರ್ಜಿನ್ ಎಣ್ಣೆನಾ? ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ, ಯಾಕಂದ್ರೆ ವೀಕ್ಷಕರು ಕನ್ಫ್ಯೂಷನ್ ಆಗಬಾರ್ದು ಅಂತ. ಬಹುಶಃ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನೀವು ಕೊಟ್ಟರೆ ಖಂಡಿತವಾಗಿಯೂ ಡಿಸ್ಪ್ಲೇ ಮಾಡಿರ್ತೀನಿ.
ಖಂಡಿತ ಖಂಡಿತ.
ಯಾರಿಗಾದ್ರೂ ಬೇಕು ಅನ್ನೋರಿಗೆ, ಇದು ಒತ್ತಾಯ ಅಲ್ಲ ಅಥವಾ ಯಾವುದೇ ಮಾರ್ಕೆಟಿಂಗ್ ಅಲ್ಲ, ಏನೂ ಅಲ್ಲ, ಬೇಕು ಅನ್ನೋರು ಅದನ್ನ ತರ್ಸ್ಕೋಬಹುದನ್ನು ತರ್ಸ್ಕೋಬಹುದಾ?
ಖಂಡಿತ.
ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್.
ಆ್ಯಕ್ಚುಲಿ ನಾವು ಮೊದಲನೇದಾಗಿ ಇಲ್ಲಿ ಕ್ಲಿಯರ್ ಮಾಡ್ತೀನಿ, ಇದು ಒಂದು ಪ್ರಮೋಷ್ನಲ್ ಅಂತಂದಿದ್ರೆ ನಾನು ಕೂಡ ಇದಕ್ಕೆ ಬರ್ತಿರ್ಲಿಲ್ಲ.
ಓಕೆ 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 ಹಾಂ ಹಾಂ
ಭಗವಂತ ತುಂಬ ಕೊಟ್ಬಿಟ್ಟಿದ್ದಾನೆ ನನಗೆ. ಈಗಿರೋರಿಗೆ ಆರ್ಡ್ರನ್ನ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ, ಹಂಗಾಗಿ ಹೊಸ ಕಾಂಟ್ಯಾಕ್ಟ್ ಬೇಕಂತಲ್ಲ, ಬಟ್ ನಾಲೆಡ್ಜ್ ಇರಲಿ, ಜ್ಞಾನಕ್ಕೆ ಕೊರತೆ ಇಲ್ಲ, ತಿಳ್ಕೊಳ್ಳಿ ಅಂತ.
ಓಕೆ ಓಕೆ ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಈಗ ಸಂದೀಪ್ ಅವರೇ, ನಾನು ನಿಮ್ಮನ್ನು ಕೆಲವು ಪ್ರಶ್ನೆ ಕೇಳ್ತೀನಿ.
ಎಸ್ ಎಸ್ ಖಂಡಿತ ಸರ್.
ಹೆಸರು ಕಾಳು ತಾವು ಕೇಳಿರ್ತೀರಿ, ತುಂಬ ಒಳ್ಳೆಯದು ಅಂತ.
ಹೌದು. ಹ್ಞೂ ಹ್ಞೂ
ಹೆಸರು ಕಾಳು ಒಳ್ಳೆಯದು, ಮೊಳಕೆ ಕಟ್ಟಿದ ಹೆಸರು ಕಾಳು ಒಳ್ಳೆಯದು?
I think ಮೊಳಕೆ ಕಟ್ಟಿದ ಹೆಸರು ಕಾಳು.
ಯಾಕೆ ಮೊಳಕೆ ಕಟ್ಟಿದ ಹೆಸರು ಕಾಳು ಒಳ್ಳೆಯದು?
ಯಾಕಂದ್ರೆ ಅದರಲ್ಲಿ ಏನೋ ಒಂದು ಉತ್ಪಾದನೆ ಆಗುತ್ತೆ, ಅದನ್ನ ನಾವು ತಿಂದಾಗ ನಮಗೊಂದು ಎನರ್ಜಿ ಸಿಗುತ್ತೆ ಅಥವಾ ಬಾಡಿಗೆ ಸೆಲ್ಸ್ಗಳಿಗೆ ಅದು ಹೆಲ್ಪ್ ಆಗುತ್ತೆ ಅಂತ.
ಸತ್ಯ ಸತ್ಯ ಸತ್ಯ. ಅದನ್ನು ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ, ಮೊಳಕೆ ಬಂದರೆ ಜೀವ ಬಂತು ಅಂತ, ಜೀವ ಬಂತು ಅಂದರೆ ಜೀವಸತ್ವ ಬಂತು ಅಂತ.
ಹ್ಞೂ ಹ್ಞೂ ಎಸ್ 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 ಕರೆಕ್ಟ್.
ವಿಟಮಿನ್ಸ್ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವೈಟಮಿನ್ಸ್ ಅಂದರೆ ಜೀವಸತ್ವಗಳು.
ಹ್ಞೂ ಹ್ಞೂ ಹ್ಞೂ
ಈ ದೇಹದ ಜೀವ ಇದೆ, ವೈಟಮಿನ್ಸ್ ಇರುವ ಆಹಾರಗಳು ಬೇಕು.
ಓಕೆ ಓಕೆ
ಹೆಸರು ಕಾಳು ಒಳ್ಳೆಯದೇ, ಆದರೆ ಮೊಳಕೆ ಕಟ್ಟಿದ ಹೆಸರು ಕಾಳು ತುಂಬ ಒಳ್ಳೆಯದು. ಅದೇ ಥರ ಕೊಬ್ಬರಿ ಎಣ್ಣೆ ಒಳ್ಳೆಯದು, ಆದರೆ ವರ್ಜಿನ್ ಕೊಕೊನಟ್ ಆಯಿಲ್ ಅದಕ್ಕಿಂತ ಒಳ್ಳೆಯದು.
ತುಂಬ ಒಳ್ಳೆಯದು. ಹ್ಞೂ ಓಕೆ
ಬನ್ನಿ ಈ ನಿಮ್ಮ ವಿಶ್ಲೇಷಣೆ ಮಾಡೋಣ.
ಹಾಂ ಹಾಂ
ಕೊಬ್ಬರಿ ಎಣ್ಣೆ ಅಂದಾಗ ಕೊಬ್ಬರಿನ ಎರಡು ಥರ ಮಾಡ್ತಾರೆ.
ಓಕೆ
ನಿಮ್ಮ ಕರಾವಳಿ ಭಾಗದಲ್ಲಿ ತೆಂಗಿನಕಾಯಿಯನ್ನು ಹೊಡೆದು ಬಿಸಿಲಲ್ಲಿ ಇಡ್ತಾರೆ.
ಹ್ಞೂ ಹ್ಞೂ
ನಮ್ಮಲ್ಲಿ ತೆಂಗಿನಕಾಯಿಯನ್ನು ತೆಗೆದು ಒಂದು ಹಟ್ಟದಲ್ಲಿ ಹಾಕುವಂಥ ಒಂದು ಪ್ರೋಸೆಸ್ ಮಾಡ್ತೀವಿ.
ಓಕೆ ಓಕೆ
ಆ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಒಂದು ವರ್ಷದ ನಂತರ ಅದು ಕೊಬ್ಬರಿ ಆಗುತ್ತೆ, ಹೊಡೆದು ನಾವು ತೆಗಿತೀವಿ.
ಹ್ಞೂ ಹ್ಞೂ ಎಸ್
ನಿಮ್ಮಲ್ಲಿ ಬಿಸಿಲಿಗಿಟ್ಟಾಗ ಒಂದು ಲೈಟ್ ಫಂಗಸ್ ಜನ್ರೇಟ್ ಆಗುತ್ತೆ, ಅದು ಸ್ವಲ್ಪ ಸ್ಮೆಲ್ ಇರ್ತದೆ.
ಹ್ಞೂ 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 ಹೌದು.
ಅದನ್ನು ನಂತರ ಗಾಣಕ್ಕೆ ಕಳಿಸ್ತೀವಿ. ಗಾಣಕ್ಕೆ ಕಳಿಸಿದಾಗ ಗಾಣದಲ್ಲಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ, ಯಾಕೆ ಅಂಟಬೇಕು ಅಂತ ಕರಿತೀವಿ, ಗಾಣದಲ್ಲಿ ಅಂಟಬೇಕು.
ಹ್ಞೂ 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 ಹ್ಞೂ
ಆ ನಂತರ ತೆಗೆಯುವ ಎಣ್ಣೆನ ಕೊಬ್ಬರಿ ಎಣ್ಣೆ ಅಂತ, ತಪ್ಪಂತಲ್ಲ, ಬಟ್ ವರ್ಜಿನ್ ಅಂತ ಪದ ಸ್ವಲ್ಪ ನೀವು ವಿಶ್ಲೇಷಣೆ ಮಾಡಬೇಕು, ವಿರೂಪಗೊಳಿಸದ ಅಂತ.
ಹ್ಞೂ ಓಕೆ, I think ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಇಲ್ಲ ಇಲ್ಲ,
ನಾನು ಕೇಳಿದ್ದೀನಿ, ಅಂದ್ರೆ ನಾನು ನೋಡಿದ್ದೀನಿ, ಸ್ವಂತ ಗಾಣದ ಎಣ್ಣೆಗಳನ್ನು ನೋಡಿದ್ದೀನಿ.
ಹಾಂ ಹಾಂ
ಇದಕ್ಕೆ ಮಧ್ಯದಲ್ಲಿ ಬೆಲ್ಲ ಹಾಕುವಂಥದ್ದು ಅಥವಾ ನೀವು ಹೇಳ್ದಂಗೆ ನೀರು ಹಾಕುವಂಥದ್ದು ಇದೆಲ್ಲ ನಡೀತಾ ಇದೆ.
ಹೌದು ಹೌದು.
I think ಇದು ರಾಂಗ್ ಅಂತ ನನಗೆ ಅನ್ನಿಸ್ತಿದೆ, ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳಿದ ನಂತರ ಅನ್ನಿಸ್ತಿದೆ, ಇದು ನಿಜವಾಗ್ಲೂ ರಾಂಗ್ ಅಂತ.
ಅಲ್ಲಿ ವರ್ಜಿನ್ ಎಣ್ಣೆ ದೃಷ್ಟಿನಲ್ಲಿ ಅದು ರಾಂಗ್ ಆಗ್ತದೆ.
ಓಕೆ ಓಕೆ
ವರ್ಜಿನ್ ಅನ್ನೋ ಪದ ಏಕೆ ಬಂತು ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ಓಕೆ ಓಕೆ okay okay ಹಾಂ
ವಿರೂಪಗೊಳಿಸದ, ಕನ್ನಡದಲ್ಲಿ, ಶುದ್ಧ ಕನ್ನಡದಲ್ಲಿ ಯಾಕೆ ಅಂದರೆ ಅದೊಂದು ಸಂತೃಪ್ತ ಕೊಬ್ಬು.
ಹ್ಮ್ ಹ್ಮ್ ಹ್ಮ್.
ತೆಂಗಿನೆಣ್ಣೆ ಬಗ್ಗೆ ನಾನು ಇನ್ನೂ ನಿಮಗೆ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ.
Okay okay.
ಯಾಕೆ ಅಂತಂದರೆ ನನ್ನ ಪ್ರಕಾರ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಮಗೆ 1 ಗಂಟೆ ಟೈಮ್ ಕೂಡ ಸಾಕಾಗಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಹಂತ ಹಂತವಾಗಿ ತಿಳಿಯೋಣ.
ಓಕೆ.
ನೀರು ಹಾಕೋದು ತಪ್ಪಾಗ್ತದೆ. ಅವ್ರು ಹೇಳ್ತಾರೆ ಅದರ ಹೀಟಿಗೆ ಅದು ಹೋಗ್ತದೆ ಅಂತ.
ಹ್ಮ್.
ಹೋಗಲ್ಲ, ಬದಲಾಗಿ ಒಂದು 2-3 ತಿಂಗಳಲ್ಲಿ ಸ್ವಲ್ಪ ಲೈಟ್ ಸ್ಮೆಲ್ ಬರ್ತದೆ.
Okay okay.
ನಿಮ್ಮ ಮಂಗಳೂರು ಕಡೆ ಏನಿದೆ ಆ ಸ್ಮೆಲ್ನ ಜೆನೆಟಿಕಲಿ ಎಕ್ಸೆಪ್ಟ್ ಮಾಡ್ತೀರಿ.
ಹ್ಮ್. Yes yes.
First of all ನೀವು ನಮ್ಮ ಘಟ್ಟದ ಮೇಲೆ ಬಂದಾಗ, ಮಂಗಳೂರು ಕಡೆ ಹೋದಾಗ ಇಡೀ ನಮ್ಮವರು ಭಯ ಪಡ್ತಿದ್ದೆ ಏನಂದರೆ, ಅಪ್ಪ ಕೊಬ್ಬರೆಣ್ಣೆ ಊಟ ನಮಗೆಲ್ಲ ಹೋಟೆಲಲ್ಲಿ ಆಗಲ್ಲ, ನೀವು ಇದು ಕೇಳಿರ್ಬೋದು ನೀವು.
ಹ್ಮ್. <laughs> ಎಸ್ ಎಸ್ ಎಸ್, ಹೌದು.
ಬಟ್ ಈಗ ಎಂಥ ದುರಂತ ಸಂಭವಿಸಿದೆ ನಿಮ್ಮ ಕರಾವಳಿಲಿ ಅಂತಂದರೆ, ಕೊಬ್ಬರೆಣ್ಣೆ ಊಟವನ್ನು ಹುಡುಕಿದ್ರೂ ಕೂಡ ನಿಮ್ಮ ಮಂಗಳೂರಲ್ಲೇ ಸಿಗ್ತಾ ಇಲ್ಲ.
ಹಾ ಹಾ.
Because this ಈ ಸಂಗತಿ ನಿಮ್ಮ ಮಂಗಳೂರಿಗೆ ಬಂದು ಆಗೋಯ್ತು. ನಮ್ಮ ಥರನೇ ಅಲ್ಲೂ ರಿಫೈನ್ಡ್ ಎಣ್ಣೆಗಳು ರಾಜ್ಯಭಾರ ನಡೀತಾ ಇದೆ.
ಓಕೆ.
ಸೊ ಇದು ನಮ್ಮ ಕಡೆಯವ್ರಿಗೆ ಅಡ್ಜಸ್ಟ್ ಆಗಲ್ಲ.
ಹ್ಮ್ ಹ್ಮ್.
ವರ್ಜಿನ್ ಎಣ್ಣೆ ಅಂದರೆ ಹಸಿ ತೆಂಗಿನಕಾಯಿಯಿಂದ ತೆಗಿತಕ್ಕಂಥದ್ದು. ಅದು ತೆಂಗಿನಕಾಯಿ ಅಂದರೂ ಕೂಡ ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಆಗುತ್ತೋ ಅಂಥ ತೆಂಗಿನಕಾಯಿಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೊಕೊನಟ್ ಆಯಿಲ್ ಅಂತಾರೆ.
ಓಕೆ. ಹಾಂ. ಓಕೆ. ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಯಾವುದೇ ಕಬ್ಬಿಣದ ವಸ್ತುಗಳನ್ನ ಬಳಸಲ್ಲ.
ಹ್ಮ್.
ಯಾಕೆ ಅಂದರೆ ಯಾವುದಕ್ಕೂ ರಿಯಾಕ್ಟ್ ಆಗದಂಥ ಒಂದು ಉತ್ಪನ್ನ ಇದ್ದರೆ ಅದು ಸ್ಟೈನ್ಲೆಸ್ ಸ್ಟೀಲ್ ಅಂತ ಕರಿತೀವಿ. ಆ stainless ಸ್ಟೀಲನ್ನು ಉಪಯೋಗಿಸಿ ನೋಡಿ, ಇವತ್ತು ತೆಂಗಿನ ಸೊಸಿನ ನೆಡಬೇಕಂದ್ರೆ ಕೊಬ್ಬರಿ ನೆಡೋಕ್ಕಾಗಲ್ಲ, ಕಾಯಿನ ನೆಡಬೇಕು.
Okay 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 okay.
ಅಂದರೆ ಕಾಯಲ್ಲಿ ಜೀವಸತ್ವಗಳಿದ್ದಾವೆ.
Yes yes. ಹ್ಮ್ ಹ್ಮ್.
ಅಂಥ ಹಸಿ ತೆಂಗಿನಕಾಯಿಯಿಂದ ಹೊಡೆದು ಕೇವಲ ಒಂದೇ ಗಂಟೆಯಲ್ಲಿ ಅದನ್ನು ಒಂದು ಸಂತೃಪ್ತ ಕೊಬ್ಬಾಗಿ ಪರಿವರ್ತಿಸುವ ಕ್ರಿಯೆಯನ್ನು ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಕರೀತೀವಿ.
ಹಾಂ. Okay okay.
So ಇದು ಕೆಡಲ್ಲ, ಎಷ್ಟು ಟ್ರೇನು ಆಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ್ಯಂಡ್ ನಿಮ್ಮ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ್ರೆ ಸ್ಮೆಲ್ಲೇ ಗೊತ್ತಾಗಲ್ಲ, ಯಾರಿಗೂ ಡಿಫ್ರೆನ್ಸ್ ಬರಲ್ಲ.
ಓಕೆ ಓಕೆ ಓಕೆ.
ಆ್ಯಂಡ್ ಎವ್ರಿಬಡಿ ಫೀಲ್ ಇದೆಂಥ ಪರಿಮಳ, ಇಂಥ ಪರಿಮಳ ಬರ್ತಿದೆಯಲ್ಲ.
ಹಾಂ ಹಾಂ. Yes yes yes.
So ಇದು ವರ್ಜಿನ್ ಆಯಿಲ್.
ಹ್ಮ್ ಹ್ಮ್.
ಯಾಕೆಂದರೆ ಇದನ್ನು ರಾ ಕನ್ಸಂಪ್ಷನ್ ಮಾಡಬೇಕಾಗ್ತದೆ.
ಹಾಂ. ಓಕೆ ಓಕೆ. ಹಾಂ.
ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದಾಗ ಇದರ ಎಫೆಕ್ಟ್ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಕಂಟಾಮಿನೇಷನ್ ಆಗದಾಗೆ ತಯಾರಿಸುವ ಎಣ್ಣೆ ಇದಾಗಿರೋದ್ರಿಂದ ಇದಕ್ಕೆ ವರ್ಜಿನ್ ಎಣ್ಣೆ ಅಂತ.
ಹ್ಮ್. ತೆಂಗಿನ ಎಣ್ಣೆಗೂ ಮತ್ತೆ ಈಗ ನೀವು ಹೇಳಿರುವಂಥ ವರ್ಜಿನ್ ಎಣ್ಣೆಗೂ ನ್ಯೂಟ್ರಿಷನ್ ವ್ಯಾಲ್ಯೂ ಅಲ್ಲಿ ಏನಾದರೂ ವ್ಯತ್ಯಾಸಗಳಿರುತ್ತಾ?
ಖಂಡಿತ ವ್ಯತ್ಯಾಸ ಬರ್ತದೆ.
ಓಕೆ.
ಯಾಕೆ ಅಂತಂದರೆ ಇಲ್ಲಿ ಯಾವುದೇ ಹೀಟ್ ಜನರೇಟ್ ಆಗೋದಿಲ್ಲ ಸಂದೀಪ್.
ಹ್ಮ್ ಹ್ಮ್ ಹ್ಮ್.
ಯಾವುದೇ ಹೀಟ್ ಜನರೇಟ್ ಆಗದ ಹಾಗೆ, ಯಾವುದೇ ರೀತಿಯಲ್ಲೂ ಅದನ್ನ ವಿರೂಪಗೊಳಿಸದ ಹಾಗೆ ತೆಗೆಯುವ ಎಣ್ಣೆ ಆದ್ದರಿಂದ ಪೋಷಕಾಂಶಗಳ ಮಟ್ಟದಲ್ಲಿ ಇದು ಅತ್ಯಧಿಕ ದೊಡ್ಡ ಮಟ್ಟದಲ್ಲೇ.
ಓಕೆ. ಹಾಂ ಹಾಂ. ಓಕೆ. ಸಪೋಸ್ ಈಗ ನನಗೆ ಆ ಎಣ್ಣೆ ಬೇಕು ಸರ್, ಒರ್ಜಿನ್ ತೆಂಗಿನ ಎಣ್ಣೆ ಬೇಕು ಅಂತ ಇದ್ರೆ ನಾನು ಹೆಂಗೆ ಈಗ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನೀವು ಕೊಡ್ಬೋದಾ, ನಾನು ಡಿಸ್ಪ್ಲೇ ಮಾಡ್ಬೋದಾ, ಅಥವಾ ಯಾರಿಗಾದ್ರೂ ಬೇಕು ಅನ್ನೋರಿಗೆ ಮಾತ್ರ ನಾನು ಹೇಳ್ತಿದ್ದೀನಿ, ಅದನ್ನ ಅವ್ರ ಮನೆ ಬಾಗಿಲಿನ ತಲುಪಿಸೋ ಜವಾಬ್ದಾರಿಯನ್ನು ತಗೊಂತೀರಾ ಹೇಗೆ ಅಂತ?
ಹಾಂ ಹಾಂ 100% ಖಂಡಿತ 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 ಮಾಡಿಸ್ಕೊಡ್ತೀನಿ.
ಎಷ್ಟು ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದೀರಾ ಸರ್ ಜನಗಳಿಗೆ?
2012ರಲ್ಲಿ ಸ್ಥಾಪನೆ ಆಗಿದೆ, 12 ವರ್ಷ ತುಂಬಿದೆ.
ಓಕೆ ಓಕೆ.
ಮಧ್ಯದಲ್ಲಿ ನಾನು ಯಾವುದೋ ಒಂದು ಸಂಸ್ಥೆ ಜೊತೆ ಕೆಲಸಕ್ಕೆ ಆಚೆಗಡೆ ಹೋಗಬೇಕಾಯಿತು, ಅತಿಯಾಗಿ ಇದರ ಕಡೆಗೆ ನಾನು ಗಮನ ಹರ್ಸೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಯಾರ್ಯಾರಿಗೆ ಇದನ್ನು ಕೊಟ್ಟಿದ್ನೋ ಆ ಲಾಯಲ್ ಕನ್ಸ್ಯೂಮರ್ಸ್ ಎಷ್ಟರ ಮಟ್ಟಿಗೆ ಇದನ್ನು ಪ್ರಚಾರ ಪಡಿಸಿದ್ರು, ಎಷ್ಟರ ಮಟ್ಟಿಗೆ ಇದನ್ನು ತೊಗೊಂಬಂದರು ಅಂತಂದರೆ ಇವತ್ತು ರಾಜ್ಯದಲ್ಲೇ ಮೊದಲನೇ ಪ್ಲೇಸಿಗೆ ಇದನ್ನ ರೀಚ್ ಆಗಿದ್ದೀವಿ.
ಹ್ಮ್. ವಾ ವಾ.
ನೆಕ್ಸ್ಟ್ ನಿಮ್ಮ ಒಂದು ಟೂರ್ ನಮ್ಮ ಫ್ಯಾಕ್ಟ್ರಿಲಿ ಆಗ್ತದೆ. 1 ಎಕರೆಯ ವಿಸ್ತೀರ್ಣದಲ್ಲಿ ಒಂದು ದೊಡ್ಡದಾಗಿ ಫ್ಯಾಕ್ಟ್ರಿ ರೆಡಿ ಆಗ್ತಾ ಇದೆ.
ಹಾಂ ಹಾಂ ಎಸ್ ಎಸ್
ಆ ಫ್ಯಾಕ್ಟ್ರಿಯ ಉತ್ಪಾದನಾ ಒಂದು ರೀತಿ ಏನಿದೆ, ಒಂದು ತಿಂಗಳಲ್ಲಿ 3 ಲಕ್ಷ ಲೀಟರ್ ಆಯಿಲ್ ತೆಗೆಯುವಷ್ಟು ದೊಡ್ಡ ಮಟ್ಟದ ಘಟಕವನ್ನು ನಾವು ಆಲ್ರೆಡಿ ಅಂದರೆ
ಓಹೋ ಖಂಡಿತ ನಾವು ಅಲ್ಲಿಗೆ ಬರ್ತೀವಿ. ಸೊ ಅದು ಬರೋದಕ್ಕಿಂತ ಮುಂಚೆ ಯಾರಿಗಾದ್ರೂ ನಂಗೆ ವರ್ಜಿನ್ ಕೋಕೋನಟ್ ಆಯಿಲ್ ಬೇಕು ಅಂತ ಇದ್ರೆ ಇವ್ರ ನಂಬರನ್ನು ಕೊಟ್ಟಿರ್ತೀನಿ.
ಖಂಡಿತ ಖಂಡಿತ ತಲುಪಿಸೋಣ.
ಇವ್ರ ನಂಬರ್ಗೆ ನೇರವಾಗಿ ಕರೆ ಮಾಡಿ, ಇಲ್ಲ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿದ್ರು ಪರವಾಗಿಲ್ಲ, ನಿಮ್ಮ ಮನೆ ಬಾಗಿಲು ತಲುಪಿಸೋ ಜವಾಬ್ದಾರಿಯನ್ನು ಅವ್ರು ಇಟ್ಕೊಂಡಿರ್ತಾರೆ. ಸರ್, ಇದು ತುಂಬಾ ಕಾಸ್ಟ್ಲಿ ಇರುತ್ತಾ? ಬಡವರು ತಗೋಬಹುದಾ? ಈಗ ನಾನು ಬಡವ, ನಾನು ತಗೋಬಹುದಾ? ಅಥವಾ ಶ್ರೀಮಂತರಿಗೆ ಮಾತ್ರನಾ ಇದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್.
ಎಸ್ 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 ಎಸ್, ಬಂದೆ ಸರ್, ಬಂದೆ.
ಹ್ಮ್ ಹ್ಮ್
ವರ್ಜಿನ್ ಕೊಕೊನಟ್ ಆಯಿಲ್ ಹಿಂದೆ ಇದೊಂದು ಮಾಫಿಯಾ ಆಗಿದ್ದಂತೂ ನಿಜ.
ಓಕೆ
ನನಗೆ ತಿಳಿದ ಆಗ ನಾನು ಇದನ್ನು ಸ್ಟಾರ್ಟ್ ಮಾಡಿದಾಗ ಲೀಟರ್ಗೆ 3,000 4,000 ರೇಟ್ ಇದ್ದಿದ್ದು ನಿಜ ಸಂದೀಪ್.
ಓಕೆ
ಆ ಸಂದರ್ಭದಲ್ಲಿ ನಾನು ತಗೊಂಡ ನಿರ್ಧಾರ ಹೇಗಿತ್ತು ಅಂತಂದರೆ, ಇದು ಎಲ್ಲಿ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ತಗೊಂಡಂಥ ನಾನು ಸಣ್ಣದರಿಂದನೂ ತುಂಬ ಚಾಲೆಂಜಿಂಗಾಗಿ ಮನೇಲಿ ಬೆಳೆಸಿದ್ರು.
ಹಾಂ ಹಾಂ ಓಕೆ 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 ಹಾಂ ಹಾಂ ಓಕೆ
ಪ್ರತಿಯೊಂದು ಕೆಲಸನ ನನ್ನ ಕೈಯಾರೆ ಮಾಡೋದನ್ನ ಕಲಿಸ್ಬಿಟ್ಟಿದ್ರು. ಅಂದರೆ ಹೇಳಬೇಕು ಅಂತಂದರೆ ಒಂದು ಮಿಷನರಿನ ರೆಡಿ ಮಾಡಬೇಕಾದ್ರೂ ಕೂಡ ಜೊತೇಲಿ ಕೂರಿಸ್ಕೋತಾ ಇದ್ರು, ಕಲಿಸ್ತಾ ಇದ್ರು.
ಹ್ಞೂ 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 ಹ್ಞೂ
ಇದರ ಹವ್ಯಾಸ ನನಗೆ ಎಲ್ಲಿಗೆ ಬಂತು ಅಂತಂದರೆ, ಈ ಮಿಷಿನರೀಸ್ನೆಲ್ಲ ಸ್ವಂತ ನನ್ನ ಕೈಯಿಂದನೇ ಮಾಡಿ ನಾನು ಒಂದು ಬೆಸ್ಟ್ ಪ್ರೈಸ್ಗೆ ಇದನ್ನ ಜನಕ್ಕೆ ತಲುಪಿಸ್ಬೇಕು ಅಂತ ಹೇಳಿ ಒಂದು ಚಾಲೆಂಜ್ನ ತಗೊಂಡು ಈಗ ಮಾಡೋಕ್ಕೆ ಸ್ಟಾರ್ಟ್ ಆದ್ವಿ.
ಹಾಂ ಹಾಂ ಓಕೆ ಓಕೆ
ಇದು ಒಬ್ಬ ಸಾಮಾನ್ಯರಿಗೆ ತಗಲೋ ಥರನೇ ಇರುತ್ತೆ.
ಓಕೆ ಹಾಂ ಹಾಂ ಹಾಂ
ಈಗ ನೀವು ಈ ಪ್ರಶ್ನೆ ಕೇಳಿರೋದ್ರಿಂದ ನಾನು ಉತ್ತರವನ್ನು ಹೇಳೋಕ್ಕೆ ನಾನು ಇಷ್ಟಪಟ್ಟೇ ಬಿಡ್ತೀನಿ.
ಹಾಂ ಓಕೆ ಓಕೆ
ಯಾಕೆ ಅಂತಂದರೆ, ನೀವು ಎಕ್ಸ್ಪೆನ್ಸಿವ್ ಅನ್ನೋದನ್ನ ಹೇಗೆ ಕಳಿತೀರಿ, ಎಕ್ಸ್ಪೆನ್ಸಿವ್ ಅನ್ನೋದನ್ನ ಹೇಗೆ ಅಳಿತೀರಿ ಅನ್ನೋದು ಬೇಕು.
ಹ್ಞೂ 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 ಹೌದು ಹ್ಞೂ ಹ್ಞೂ
ಮೊದಲನೇದಾಗಿ ನಮ್ಮ ಜನಕ್ಕೆ ಯಾವುದು ಫ್ರೀ ಸಿಕ್ಕಿದ್ರೆ ಅದರ ವ್ಯಾಲ್ಯೂ ಗೊತ್ತಾಗಲ್ಲ.
ಹ್ಞೂ ಎಸ್
ನಾನು ಹೇಳೋಕ್ಕೊಂದು ಇಷ್ಟಪಡ್ತೀನಿ ವೀಕ್ಷಕರಿಗೆ, ಒಬ್ಬ ಮನುಷ್ಯನ ದೇಹ ಫ್ರೀಯಾಗಿ ಸಿಕ್ಕಿರೋದಕ್ಕೆ ಆ ದೇಹದ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಕರೆಕ್ಟ್
ಒಬ್ಬ ಮನುಷ್ಯನ ದೇಹದ ವ್ಯಾಲ್ಯೂ ಇವತ್ತಿನ ಲೆಕ್ಕಕ್ಕೆ ಲೆಕ್ಕ ಹಾಕಿದ್ರೆ ಸುಮಾರು 300 ಕೋಟಿ ಬಾಳುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
300 ಕೋಟಿ ದುಡ್ಡನ್ನು ನಿಮ್ಮ ಜೊತೆ ಹಿಡ್ಕೊಂಡು ಓಡಾಡ್ತಿದ್ದೀರಾ ಸಂದೀಪ್, ಆದರೆ ಗೊತ್ತಿಲ್ಲ.
ಎಸ್ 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 ಅಲ್ಲಿ ಗೊತ್ತಿಲ್ಲ. ಎಸ್, ಹೌದು.
ಬನ್ನಿ ಸ್ವಲ್ಪ ನೀಟಾಗಿ ನೋಡೋಣ.
ಹ್ಞೂ ಓಕೆ
ಆಹಾರದಲ್ಲಿ ಒಂದು ಪಿರಮಿಡ್ ಅಂತ ಇರುತ್ತೆ, ಆಹಾರದ ಪಿರಮಿಡ್ ಅಂತ.
ಹ್ಞೂ ಹ್ಞೂ ಓಕೆ ಓಕೆ
ಆಹಾರದ ಪಿರಮಿಡ್ಡಲ್ಲಿ ನಾವು ಅತ್ಯಧಿಕ ಭಾಗ ಕಾರ್ಬೋಹೈಡ್ರೇಟಿಂದ ಕೂಡಿರುತ್ತೆ.
ಹ್ಞೂ ಹ್ಞೂ
ಅಕ್ಕಿ, ರಾಗಿ, ಗೋಧಿ, ಜೋಳ ಇದು 60% ರಿಂದ 70% ಕೂಡಿರುತ್ತೆ. ಸಂದೀಪ್, ಇದನ್ನೆಲ್ಲ ಶುದ್ಧವಾಗಿಯೇ ಜನ ತಗೋತಾರೆ, ಶುದ್ಧವಾಗಿಯೇ ಹುಡುಕಿ ತಗೋತಾರೆ, ಅಥವಾ ಮನೆಗೆ ತಂದರೂ ಕೂಡ ತೊಳಿತಾರೆ, ತೊಳೆದ್ಬಿಟ್ಟು ಇದನ್ನ ಬಳಸ್ತಾರೆ.
ಓಕೆ ಹೌದು
ಅದರಲ್ಲಿರುವ ವಿಷದ ಪ್ರಮಾಣವನ್ನು ಮ್ಯಾಕ್ಸಿಮಮ್ ಮಟ್ಟಿಗೆ ತಗ್ಸ್ಲಿಕ್ಕೆ ನೋಡ್ತಾರೆ.
ಹ್ಞೂ ಹ್ಞೂ
ಎರಡನೇ ಭಾಗದಲ್ಲಿ ನಾವು ಆ ಪಿರಮಿಡ್ನ ಮಧ್ಯದ ಭಾಗದಲ್ಲಿ ಬೇಳೆಕಾಳುಗಳನ್ನ ಬಳಸ್ತೀವಿ. 30 to 20% ಬಳಸ್ತಾರೆ ಕೆಲವರು. ಈ ಬೇಳೆಗಳು, ಹೆಸರು ಬೇಳೆ, ಕಡಲೆಬೇಳೆ, ಇವೇನು ಧಾನ್ಯಗಳು ಬರ್ತವೆ ಇವು.
ಓಕೆ ಓಕೆ ಹ್ಞೂ ಹ್ಞೂ
ಪಿರಮಿಡ್ನ ಮೊದಲನೇ ಭಾಗದಲ್ಲಿ ತರಕಾರಿಗಳು, ಹಣ್ಣುಗಳು ಬರ್ತವೆ. ಒಂದು 10% ತಿಂತಾರೆ ನಮ್ಮ ಜನ ಅಷ್ಟೇ.
ಓಕೆ.
ಈ ಆಹಾರದ ಪಿರಮಿಡ್ ಇದೆಯಲ್ಲ, ನೀವು ನೋಡಿ ಎಲ್ಲರ ಮನೆಯಲ್ಲೂ ಕಷ್ಟಪಟ್ಟು ಆಹಾರವನ್ನು ಕಲೆಕ್ಟ್ ಮಾಡ್ಕೊಂಬರ್ತಾರೆ, ಭಾಳ ಕಷ್ಟಪಟ್ಟು ಕಲೆಕ್ಟ್ ಮಾಡ್ಕೊಂಬರ್ತಾರೆ.
ಹ್ಞೂ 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 ಹ್ಞೂ.
ಒಂದೊಂದು ತರಕಾರಿ ಆರಿಸ್ಬೇಕಾದ್ರೆ ನೀವು ನೋಡಬೇಕು, ಹೆಣ್ಮಕ್ಳು ಬೆಂಡೆಕಾಯಿನ ಮುರಿದು ತಗೋತಾರೆ, ಟೊಮೊಟೊ ಹಣ್ಣನ್ನು 360 ಡಿಗ್ರಿ ಆ್ಯಂಗಲಲ್ಲಿ ತಿರುಗಿಸಿ ನೋಡ್ತಾರೆ, ಒಂದೊಂದು ತರಕಾರಿನ ಟೆಸ್ಟ್ ಮಾಡಿ ತಗೋತಾರೆ.
ಎಸ್.
ಆದರೆ ಇದನ್ನು ಯಾವುದನ್ನು ಹಾಗೆ ತಿನ್ನಕ್ಕೆ ಬರಲ್ಲ ಸಂದೀಪ್.
ಹ್ಞೂ ಹ್ಞೂ.
ಇದು ಅಕ್ಕಿ ಹಂಗೆ ತಿನ್ನಕ್ಕೆ ಬರಲ್ಲ, ಬೇಳೆ ಹಂಗೆ ತಿನ್ನಕ್ಕೆ ಬರಲ್ಲ. ತೊಳೆದು ಬೇಯಿಸಿ ಎಲ್ಲ ಮಾಡಿ ಲಾಸ್ಟಿನ ಪ್ರೋಸೆಸ್ ಇರದೆ ಅದಕ್ಕೆ ಕೊಬ್ಬನ್ನು ಆ್ಯಡ್ ಮಾಡಬೇಕು. ಯಾಕೆಂದರೆ ಶಕ್ತಿ ದ್ವಿಗುಣ ಆಗಬೇಕು, ತ್ರಿಗುಣ ಆಗಬೇಕು.
ಕರೆಕ್ಟ್.
ಅರ್ಥ ಮಾಡ್ಕೊಳ್ಳಿ ಸಂದೀಪ್, ಇಷ್ಟೆಲ್ಲ ಕಷ್ಟಪಟ್ಟು ಲಾಸ್ಟಿಗೆ ಅದನ್ನು ವಿಷದ ಜೊತೆ ಹಾಕ್ಕೊಂಡು ತಿಂತಾರೆ. ಇದರ ಪರಿಣಾಮ ಏನಾಗ್ತಿದೆ ಗೊತ್ತಾ ಸಂದೀಪ್? ಸಂಪೂರ್ಣ ಉಪ್ಪಿಟ್ಟೆ ವಿಷ, ಸಂಪೂರ್ಣ ಚಿತ್ರಾನ್ನನೇ ವಿಷ.
Okay.
ಸಂದೀಪ್, ಇಡೀ ಪ್ರಪಂಚದಲ್ಲಿ ಆಹಾರದಲ್ಲೇ ಔಷಧಿಯ ಗುಣವನ್ನು ಕೊಟ್ಟಿರುವ ಯಾವುದಾದ್ರೂ ಒಂದು ಧರ್ಮ, ದೇಶ ಅಂತಿದ್ರೆ ಅದು ಭಾರತ ಮಾತ್ರ.
Yes sir.
ಉಪ್ಪಿಟ್ಟು ತುಂಬ ಒಳ್ಳೆಯ ಆಹಾರ ಸಂದೀಪ್, ತುಂಬ ಒಳ್ಳೆಯ ಆಹಾರ.
ಹ್ಞೂ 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 ಹ್ಞೂ
ಏನಾಗ್ತಿದ್ದೀರಾ ಅದಕ್ಕೆ? ಗೋಧಿಯಾಗಿ ರವೆ ಬಳಸ್ತಾ ಇದ್ದೀರಿ, ತುಂಬ ಒಳ್ಳೆಯದದು, ಕಾರ್ಬೋಹೈಡ್ರೇಟ್, ಬೆಸ್ಟ್ ಕಾರ್ಬೋಹೈಡ್ರೇಟ್.
ಹ್ಞೂ ಹ್ಞೂ ಹ್ಞೂ
ಕರ್ಬೇವಿನ ಸೊಪ್ಪು ಹಾಕ್ತೀರಿ, ಕಣ್ಣಿಗೆ ಒಳ್ಳೆಯದು. ಸಾಸಿವೆ ಹಾಕ್ತೀರಿ, ಬುದ್ಧಿಗೆ ಒಳ್ಳೆಯದು. ಜೀರಿಗೆ ಹಾಕ್ತೀರಿ, ಜೀರ್ಣಕ್ರಿಯೆಗೆ ಒಳ್ಳೆಯದು. ಈರುಳ್ಳಿ ಹಾಕ್ತೀರಿ, ಭಾಳ ನಿಮ್ಮ ನರನಾಡಿಗಳಿಗೆ ಒಳ್ಳೆಯದು. ಬೆಳ್ಳುಳ್ಳಿ ಹಾಕ್ತೀರಿ, ಶುಂಠಿ ಹಾಕ್ತೀರಿ, ಎಲ್ಲ ಒಳ್ಳೆಯದೇ ಹಾಕ್ತೀರಿ, ಬಟ್ ಒಂದು ವಿಷ ಹಾಕ್ತೀರಿ. ಸಂದೀಪ್, ಈ ಪ್ರಶ್ನೆ ಹೇಳಿದಾಗ ಜನಕ್ಕನ್ಸುತ್ತೆ ರಿಫೈನ್ಡ್ ಆಯಿಲ್ ವಿಷನ ಅಂತ. ನಾನು 100% ಹೇಳ್ತೀನಿ, ನಾನು ಸಂಪೂರ್ಣ ವಿಷ. ವೈಜ್ಞಾನಿಕವಾಗಿ ಮಾತಾಡೋಣ ಅಂತ ಹೇಳಿರೋದ್ರಿಂದ ನಾನು ನಿಮಗೆ 3 ಟೆಸ್ಟ್ ಹೇಳ್ತೀನಿ.
ಹ್ಞೂ. ಓಕೆ.
ನಮ್ಮ ದೇಶದಲ್ಲಿ ಒಂದು ಮೀಡಿಯಾದಲ್ಲಿ ಮೋಸ್ಟ್ಲಿ ವಿಜಯಲಕ್ಷ್ಮಿ ಶಿವರೂರವ್ರು ಇರ್ಬೋದು, ಎಣ್ಣೆನ ಟೆಸ್ಟ್ ಮಾಡೋಕ್ಕೆ ಲ್ಯಾಬ್ರೋಟ್ರಿ ಇಲ್ದಲೇ ನಾನು ಜಪಾನಿಗೆ ಕಳಿಸ್ತೆ ಅಂತೇನೋ ಹೇಳಿದ್ರು.
Yes yes yes. ಹ್ಞೂ.
ನಾನು ಹೇಳ್ತೀನಿ, ಅಷ್ಟು ಪ್ರಯತ್ನ ಯಾರೂ ಪಡೋಕ್ಕೆ ಹೋಗಬೇಡಿ, ನಿಮ್ಮ ಮನೇಲೇ 3 ಟೆಸ್ಟ್ ಮಾಡಿಬಿಡಿ, ಆ ಎಣ್ಣೆ ವಿಷನ ಇಲ್ವಾ ಅಂತ ಗೊತ್ತಾಗುತ್ತೆ.
ಹಾಂ. ಓಕೆ ಓಕೆ ಓಕೆ.
ಮೊದಲನೇ ಟೆಸ್ಟ್ ಇದು ಕ್ಲಿಯರ್ ಆದಮೇಲೆ ನಮ್ಮ ಈ ಕಾರ್ಯಕ್ರಮ ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ.
ಹಾಂ ಹಾಂ. ಓಕೆ. Yes yes.
ಪ್ರತಿಯೊಂದು ದ್ರವ ರೂಪದ ಪದಾರ್ಥಗಳಿಗೆ ಆವಿಯಾಗೋದಕ್ಕೆ ಒಂದು ಉಷ್ಣತೆ ಬೇಕು.
ಹೌದು.
ವಾಟರ್ ಬಾಯ್ಲಿಂಗ್ ಲೆವೆಲ್ ಬಂದ್ಬಿಟ್ಟು 100 ಡಿಗ್ರಿ ಅಂತ ನಾವು ಕರಿತೀವಿ.
ಹ್ಞೂ ಹ್ಞೂ.
ಅದೇ ಥರ ಸೂರ್ಯಕಾಂತಿ ಎಣ್ಣೆಗೆ 180 ಡಿಗ್ರಿಗೆ ಅದು ಆವಿಯಾಗಬೇಕು ಅಂತಿದೆ.
ಓಕೆ.
ಇವತ್ತು ಸೂರ್ಯಕಾಂತಿ ಹೆಸರಲ್ಲಿ ನಿಮ್ಮ ಮನೆಗಳಲ್ಲಿ ಎಣ್ಣೆಗಳಿದಾವಲ್ಲ, ಒಂದು ಬಾಂಡ್ಲಿಲಿ ಹಾಕಿ ಕಾಯಕ್ಕಿಡಿ, 300 ಡಿಗ್ರಿಗಾದರೂ ಆ ಎಣ್ಣೆ ಆವಿಯಾಗಲ್ಲ. ಅದರ ಅರ್ಥ ಅದು ಸೂರ್ಯಕಾಂತಿ ಎಣ್ಣೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ. Yes yes yes.
Sandeep, ಇದಕ್ಕಿಂತ ಜಾಸ್ತಿ ಎಕ್ಸ್ಪ್ಲನೇಷನ್ ನನ್ನ ಕಡೆಯಿಂದ ಬಯಸೋ ಅವಶ್ಯಕತೆ ಇಲ್ಲ. ಅದು ಸೂರ್ಯಕಾಂತಿ ಎಣ್ಣೆ ಆಗಿದ್ದರೆ ಎಷ್ಟು ಆವಿ ಆಗಬೇಕಾಗಿತ್ತು? 180 ಡಿಗ್ರಿ.
180.
300 ಡಿಗ್ರಿಗಾದರೂ ಆವಿ ಆಗ್ತಿಲ್ಲ ಅಂದರೆ ಅದೇನು ಅಂತ ನೀವು ಥಿಂಕ್ ಮಾಡಿ.
ಆವಿ ಆಗ್ತಿಲ್ಲ.
ಮುಂದಕ್ಕೆ ನಾನು ಪ್ರೊಪಗಂಡ ಮಾಡ್ಕೊಳಕ್ಕೆ ನಾನು ಇಷ್ಟಪಡಲ್ಲ.
ಓಕೆ.
ವಿಜ್ಞಾನ ಹೇಳುತ್ತೆ ಸಂದೀಪ್, 150 ಡಿಗ್ರಿ ಮೇಲೆ ಯಾವ ಎಣ್ಣೆ ಕಾಯುತ್ತೋ ಆ ಎಣ್ಣೆಲಿ ಯಾವುದೇ ಕರೆದ ಪದಾರ್ಥಗಳನ್ನ ತಿಂದರೆ ಅದು ಅತಿ ಹೆಚ್ಚು ಟಾಕ್ಸಿಕ್ ವಿಷಗಳನ್ನ ಬಿಡುಗಡೆ ಮಾಡುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಮ್ ಹ್ಮ್
ಇವತ್ತು ಇದು ಸೈಂಟಿಫಿಕಲಿ ಆಗಿರೋದು, ಇದು ಗುರು ಹೇಳ್ತಾ ಇರೋದು ಅಥವಾ ಸಂದೀಪ್ ಹೇಳ್ತಾ ಇರೋದಲ್ಲ.
S S ಹ್ಮ್ ಹ್ಮ್
ಇವತ್ತು ನೋಡಿ, ಬೀದಿಯಲ್ಲಿ ಕರೆದ ಪದಾರ್ಥಗಳು, ಡೀಪ್ ಫ್ರೈ ಫುಡ್ಸ್, ನಮ್ಮಲ್ಲಿ ಅದರ ಒಂದು ಆಕರ್ಷಣೆ ಇರುತ್ತೆ. ಆ ಬೋಂಡವನ್ನು ನೋಡಿದಾಗ ಆ brownish, ಆ ಘಮ ಸೆಳೀತದೆ.
correct correct correct.
ಬೋಂಡ ತಪ್ಪಲ್ಲ, ಕರೆದಿರುವ ಎಣ್ಣೆ ತಪ್ಪು, Avoid ಮಾಡೋಕ್ಕಾಗಲ್ಲ.
Yes yes.
ಇವತ್ತು ನೋಡಿ, ಈ ತೆಂಗಿನೆಣ್ಣೆ ಯಾಕಿಷ್ಟು ಮಹತ್ವ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸಂದೀಪ್ ಅಂದರೆ, ಎಣ್ಣೆ ವಿಷವಾಗೋದ್ಕಿಂತ ಮುಂಚೆ ಆವಿಯಾಗುವ ಜಗತ್ತಿನ ಏಕೈಕ ಅಮೃತ ಅದು virgin coconut.
ಹ್ಮ್ ಹ್ಮ್ S S S.
140 ಡಿಗ್ರಿಗೆ ಆವಿಯಾಗ್ಬಿಡುತ್ತೆ ಸಂದೀಪ್. ಅಂದರೆ ಎಣ್ಣೆ ವಿಷ ಆಗೋದು 150 ಡಿಗ್ರಿಗೆ, ಎಣ್ಣೆ ವಿಷ ಆಗೋದಕ್ಕಿಂತ ಮುಂಚೆನೇ ಆವಿಯಾಗಿ ಹೋಗ್ತಕ್ಕಂತಹ ಒಂದು ಅದ್ಭುತವಾದ ಅಮೃತ.
ಹ್ಮ್ ಹ್ಮ್ ಓಕೆ. Wow.
ಇದರಲ್ಲಿ ಕರೆದಂಥ ಬೋಂಡಗಳನ್ನ ಸಂದೀಪ್, ನೀವು ನಿಮ್ಮ ಮನೆಯಲ್ಲಿ ಒಂದು ವಿಡಿಯೋ ಮಾಡಾಕಿ 10 ಬೋಂಡ ತಿಂದ್ರೂ ನಿಮ್ಮ ಹೊಟ್ಟೆ ಚುಚ್ಚಲ್ಲ, ನಿಮಗೆ ದೇಹ ಹೆವಿ ಅನ್ಸಲ್ಲ, ನಿಮಗೆ ಭಾರ ಅನ್ಸಲ್ಲ.
ಹ್ಮ್ ಹ್ಮ್ ಓಕೆ
ಅಂದರೆ ಕರೆದ ಪದಾರ್ಥಗಳಿಗೆ ಸೂಕ್ತವಾಗಿರ್ತಕ್ಕಂಥದ್ದು ತೆಂಗಿನೆಣ್ಣೆ.
ಓಕೆ ಓಕೆ.
ಎರಡನೇ ಟೆಸ್ಟ್ ಇದು, ನೀವು ಭಾಳ ನಗ್ತೀರಿ ಸಂದೀಪ್ ಇದನ್ನು ನಾನು ಹೇಳಿದ್ರೆ ನಿಮಗೆ.
ಹ್ಮ್ ಹ್ಮ್ ಓಕೆ.
ನಿಮ್ಮ ಮನೆಯಲ್ಲಿ ಅಡುಗೆ ಮಾಡ್ತಾರೆ, ಉಪ್ಪಿಟ್ಟು ಮಾಡ್ತಾರೆ, ಅಥವಾ ಒಂದು ಪಲಾವ್ ಮಾಡ್ತಾರೆ, ಬಿರಿಯಾನಿ ಮಾಡ್ತಾರೆ. ಬಿಸಿ ಬಿಸಿ ಇದೆ ತಿನ್ಬಾ ಅಂತ ಕರೀತಾರೆ. ನನಗೆ ತುಂಬ ನಗು ಬರುತ್ತೆ ಸಂದೀಪ್, ಯಾಕೆ ಬಿಸಿ ಬಿಸಿ ತಿನ್ನಬೇಕು?
ಹ್ಮ್ ಹ್ಮ್ ಓಕೆ.
ಅದು ತಣ್ಣಗೆ ಯಾವತ್ತಿದ್ರೂ ಆಗಲೇಬೇಕಲ್ವಾ?
ಹೌದು.
ನನ್ನ ಪ್ರಶ್ನೆ, ಹೊಟ್ಟೆ ಒಳಗೆ ಹೋದ್ಮೇಲೆ ತಣ್ಣಗಾಗತ್ತಲ್ಲ, ಅಲ್ಲಿ ಯಾರು ಬಿಸಿ ಮಾಡಿಕೊಡ್ತಾರೆ?
ಹ್ಮ್.
ಅದು ಮೇಲ್ಗಡೆ ತಣ್ಣಗಾದಾಗ ತಿನ್ನಕ್ಕೆ ಯೋಗ್ಯ ಇಲ್ಲ ಅಂತಂದ ಮೇಲೆ ಹೊಟ್ಟೆ ಒಳಗೆ ಹೋದ್ಮೇಲೆ ಅದು ಯೋಗ್ಯ ಅಲ್ಲ ಸಂದೀಪ್.
Yes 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 yes.
simple ಅಷ್ಟೇ ಇದು. ಅಂದರೆ ಸಂದೀಪ್, ಬಿಸಿಯಲ್ಲಿ ಗೊತ್ತಾಗ್ದಲೇ ಹಾಗೆ ನಮ್ಮ ದೇಹದೊಳಗೆ ಅದನ್ನು ನೂಕೋದಿದೆಯಲ್ಲ, ಒಂದು ಮಹಾ ಅಪರಾಧ.
ಹ್ಮ್ ಹ್ಮ್ ಕರೆಕ್ಟ್.
ನಿಮಗೊಂದು ಮಾತು ಹೇಳಬೇಕು ಅಂದರೆ, ಮೇಕಪ್ ಮಾಡಿ ಹುಡುಗಿನ ಮದುವೆ ಮಾಡಿದ್ರೆ ಆ ಮೇಕಪ್ ಒಂದಲ್ಲ ಒಂದಿನ ಹೋಗುತ್ತೆ ಸಂದೀಪ್.
ಹ್ಮ್ ಹ್ಮ್
ಆ ನಿಜ ರೂಪವನ್ನು ನೋಡಿ, ನಿಜ ರೂಪ ನಿಜ ರೂಪನೇ.
<laughs> ಎಸ್ ಎಸ್. ಕರೆಕ್ಟ್.
ಇವತ್ತು ಸಂದೀಪ್, ನಾವು ಮೋಸ್ಟ್ಲಿ ಹಿಂದೆ ಶಾಲೆಗೆ ಹೋಗ್ತಾ ಇದ್ವಿ, ಆಹಾರ ತಗೊಂಡು ಹೋಗ್ತಾ ಇದ್ವಿ, ನಿಮಗೆ ನೆನಪಿರ್ಬೋದು.
ಹ್ಮ್ ಹ್ಮ್ ಕರೆಕ್ಟ್. ಹೌದು, ಬುತ್ತಿ ಹಾಕೊಂಡು ಹೋಗ್ತಾ ಇದ್ವಿ.
ನಮ್ಮ ಆಹಾರ ಸಾಕಾಗ್ದಲೆ ಅಕ್ಕಪಕ್ಕದವ್ರ ಆಹಾರ ತಿಂದು ಬರ್ತಿದ್ವಿ, ನೆನಪಿದೆಯಾ?
ಹೌದು ಹೌದು.
ಎಷ್ಟು ಕೊಟ್ಟರು ಹೊಟ್ಟೆಗೆ ತಡೀತಿರ್ಲಿಲ್ಲ, ಮನೇಲಿ ಬಂದು ಜಗಳ ಆಡ್ತಿದ್ವಿ, ಇನ್ನೊಂದು ರೊಟ್ಟಿ ಜಾಸ್ತಿ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ವಾ, ಸ್ವಲ್ಪ ಅನ್ನ ಜಾಸ್ತಿ.
ಕರೆಕ್ಟ್. <laughs> ಹೌದು
ನೆನೆಸ್ಕೊಳ್ಳಿ ಇದನ್ನು ಚೈಲ್ಡ್ಹುಡ್ಡಲ್ಲಿ.
ಹೌದು. ಎಸ್
ಇವತ್ತು ಸಂದೀಪ್, ಮಕ್ಕಳುಗಳು ಊಟನ ಬಿಟ್ಕೊಂಡ್ಬರ್ತಾ ಇದ್ದಾರೆ ಸ್ಕೂಲಲ್ಲಿ.
ಎಸ್ ಎಸ್ ಎಸ್.
ಕಾರಣ ಏನು? ತಣ್ಣಗಾಗ್ತಿದೆ, ತಿನ್ನೋಕ್ಕಾಗ್ತಿಲ್ಲ. ಸಂದೀಪ್, ಅದೇ ಈ ತೆಂಗಿನೆಣ್ಣೆನಲ್ಲಿ ಅಡುಗೆ ಮಾಡಿ, ಬಿಸಿನಲ್ಲಿ ಚೆನ್ನಾಗಿರುತ್ತೆ, ಆದರೆ ತಣ್ಣಗಾದಾಗ ಇನ್ನೂ ಚೆನ್ನಾಗಿರುತ್ತೆ.
ಹೌದು.
ಬೆಳಗ್ಗೆಗಿಂತ ರುಚಿ ಮಧ್ಯಾಹ್ನ ಇರುತ್ತೆ, ಮಧ್ಯಾಹ್ನಕ್ಕಿಂತ ರುಚಿ ಸಂಜೆ ಇರುತ್ತೆ. ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಸಂಜೆ ಉಪ್ಪಿಟ್ಟೆ ಡಿಮ್ಯಾಂಡ್ ಜಾಸ್ತಿ ಬೆಳಗ್ಗೆ.
ಕರೆಕ್ಟ್.
ಯಾಕೆಂದ್ರೆ ಸಂಜೆ ಉಪ್ಪಿಟ್ಟಿದೆ ಅಂದರೆ ಯಾರು ಏನೂ ತಿನ್ನಲ್ಲ. ಯಾಕೆಂದರೆ ಆಹಾರ ತಣ್ಣಗಾದಂಗೆ ರುಚಿ ಜಾಸ್ತಿ ಆಗ್ತಕ್ಕಂಥದ್ದು ಇದರಲ್ಲಿ ಮಾತ್ರ. ಉಪ್ಪಿಟ್ಟು ಉಳಿದ್ರೆ ಯಾರೂ ಫ್ರಿಜ್ಜಲ್ಲಿ ಇಡಬೇಡಿ, ಮಾರನೇ ದಿನ ಬೆಳಗ್ಗೆವರೆಗೂ ಅಳಸಲ್ಲ.
ಹ್ಮ್ ಹ್ಮ್ ಓಕೆ.
36 ಅವರ್ಸ್ ಯಾವುದೇ ಆಹಾರನ ಕೆಡಕ್ಕೆ ಬಿಡಲ್ಲ.
ಹ್ಮ್ ಹ್ಮ್
ಆಹಾರನೇ ಕೆಡಕ್ಕೆ ಬಿಡಲ್ಲ ಅಂದರೆ ನಿಮ್ಮ ಹೊಟ್ಟೆನೂ ಕೆಡಕ್ಕೆ ಬಿಡಲ್ಲ ಸಂದೀಪ್.
ಎಸ್ ಹೊಟ್ಟೆ ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದನ್ನ ನಾನು ಹಿಂದೆಯೂ ಕೂಡ.
This is the fact. Gut health, gut health ಅಂತ ಹೇಳಿ ಎರಡು ಟೆಸ್ಟನ್ನು ನೀವು ಮನೇಲಿ ಮಾಡಿದಿರಲ್ವಾ, ಮೂರನೇ ಟೆಸ್ಟ್ ಅಂತೂ ನೀವು ಭಯ ಪಡ್ತೀರಿ, ಮಾಡಿ.
ಎಸ್ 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 ಹ್ಮ್ ಹ್ಮ್ ಓಕೆ ಓಕೆ.
ಆ್ಯಕ್ಚುಲಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಕಬ್ಬಿಣದ ವಸ್ತು ತುಕ್ಕಿಡಿದ್ರೆ ಆ ತುಕ್ಕೊಳಗಿಸ್ಲಿಕ್ಕೆ ಏನನ್ನು ಬಳಸ್ತಾ ಇದ್ರಿ ಸಂದೀಪ್?
ಹ್ಮ್ ಎಣ್ಣೆನೇ ಬಳಸ್ತಾ ಇದ್ವಿ.
ಎಣ್ಣೆ ಹಚ್ಚು, ಬಾಕ್ಲಿನ ಕೀಲಿಗಳು ಹಾಕಿರಿ, ಕಟ್ಟಿಗೆ ಎಣ್ಣೆ ಬಳಸಿ ಅಂತ ಹೇಳ್ತಾ ಇದ್ವಿ.
ಎಸ್, ಕೀಲಿಗಳಿಗೆ ಹಾಕ್ತಾ ಇದ್ವಿ. ಎಸ್ ಎಸ್ ಎಸ್, ಹೌದು.
ಮನೆಯಲ್ಲಿರೋ ವೆಪನ್ಗಳನ್ನ ಕ್ಲೀನ್ ಮಾಡೋಕ್ಕೆ ಎಲ್ಲ ಎಣ್ಣೆ ಬಳಸ್ತಾ ಇದ್ವಿ.
ಹ್ಮ್ ಹ್ಮ್
ಸಂದೀಪ್, ಇವತ್ತೇನು ರಿಫೈನ್ಡ್ ಆಯಿಲ್ಸ್ ಅಂತ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ, ಜನ ಅದನ್ನು ತಂದು ಚಪ್ಪರಿಸಿ ತಿಂತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಒಂದೇ ಒಂದು ಮಾತು, ಒಂದು ಸ್ಟೀಲ್ ಬಟ್ಟಲಲ್ಲಿ ಹಾಕಿ ಒಂದು ತಿಂಗಳು ಆ ಸ್ಟೀಲ್ನ ಬಟ್ಲನ್ನು ಬಳಸೋಕೆ ಹೇಳಿ ಸಂದೀಪ್.
ಓಕೆ.
ಒಂದೇ ಒಂದು ತಿಂಗಳಲ್ಲಿ ಆ ಸ್ಟೀಲ್ ಬಟ್ಲು ಬಳಸ್ದಕ್ಕೆ ಬರದೇ ಇರೋವಷ್ಟರ ಮಟ್ಟಿಗೆ ಅದು ತುಕ್ಕಿಡಿಯುತ್ತೆ.
ಓಹೋ.
ಕೇಳಿ ನೋಡಿ ಯಾವ್ದಾರು ಹೆಣ್ಮಕ್ಳನ್ನು. ನನ್ನ ಸುಮಾರು 10,000ಕ್ಕಿಂತಲೂ ಹೆಚ್ಚು ಜನ ನಾನು ಡೈರೆಕ್ಟಾಗಿ ಮೀಟಿಂಗ್ ಮಾಡಿದ್ದೀನಿ. ದೊಡ್ಡ ದೊಡ್ಡ ಭಾಗಗಳನ್ನ ನಾನು ಲೆಕ್ಚರ್, ಸರ್ ತುಕ್ಕಿಡಿಯುತ್ತೆ ಅಂತಾರೆ. ಅಲ್ಲ ತಾಯಿ, ಆ ಸ್ಟೀಲ್ ಲೋಟಕ್ಕೆ ಆ ಕತೆ ಆಯಿತು ಅಂದಮೇಲೆ ನಿಮ್ಮ ಮೊಟ್ಟೆಗೆ ಇನ್ನೇನು ಕತೆ ಆಗ್ಬೋದು?
ಹ್ಮ್ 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 ಹ್ಮ್
ಸ್ವಲ್ಪ ಯೋಚನೆ ಮಾಡಿ
ಅಲ್ವಾ? ಎಸ್ ಎಸ್ ಎಸ್.
ಇವತ್ತಿದನ್ನು ನೀವು ನಮ್ಮ ಫ್ಯಾಕ್ಟ್ರಿಗೆ ನೀವು ಬಂದಾಗ ನೀವು ನನ್ನ ಜ್ಞಾಪನಿಸ್ಬೇಕು.
ಹಾಂ ಹಾಂ. ಎಸ್.
ನನ್ನ ಫ್ಯಾಕ್ಟ್ರಿ ಶುರುವಾದ ಟೈಮಲ್ಲಿ ನಾವು ಸ್ಟೈನ್ಲೆಸ್ ಸ್ಟೀಲ್ ಅಂಡೆಗಳನ್ನ ತಂದಿದ್ವಿ.
ಓಕೆ.
ಅವತ್ತಿಂದ ಇವತ್ತವರೆಗೂ ಅಂಡೆಗಳನ್ನ ತೊಳೆದಿಲ್ಲ, ಅವು ಪಳಪಳ ನೊಳಿತಾ ಇದ್ದಾವೆ. ಯಾಕೆ ಅಂತಂದರೆ ಇದು ಯಾವುದೇ ರೀತಿಯ ರಿಯಾಕ್ಷನನ್ನು ಮಾಡಲ್ಲ.
ಹಾಂ ಹಾಂ. ಎಸ್.
ನೀವು ತಿಂತಿರೋದು ಪರಮ ವಿಷ ಸಂದೀಪ್.
ಹ್ಮ್ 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 ಹ್ಮ್
ಸಂದೀಪ್, ಇಲ್ಲಿ ಏನಾಗ್ತಿದೆ, ಇದು ಒಂದು ವಿಚಾರ ಕಂಟಾಮಿನೇಷನ್ ಆಯಿತಾ, ಇಡೀ ಫುಡ್ ನಿನ್ನ ಪ್ರೋಸೆಸ್ ಫುಲ್ ಪ್ರಾಬ್ಲಮ್ ಶುರು ಆಗ್ತದೆ.
ಪ್ರಾಬ್ಲಮ್.
ಈಗ ಹೇಳಿ, ಇದು ಎಕ್ಸ್ಪೆನ್ಸಿವ್ ಅಲ್ಲ, ಯಾವುದು ಕಡಿಮೆಲಿ ಮಾಡ್ಕೊಡೋಕ್ಕೆ ಬರಲ್ಲ ಸಂದೀಪ್.
ಎಸ್. ಹ್ಮ್ ಹ್ಮ್ ಹ್ಮ್
ನನಗೆ ಜನರು ಒಂದು ವಿಚಿತ್ರ ಪ್ರಶ್ನೆನ ಕೇಳ್ತಾರೆ, ಮೋಸ್ಟ್ಲಿ ನೀವು ಕೇಳ್ತೀರಾ ಇದನ್ನ, ನನ್ನ ರಿಸರ್ಚಲ್ಲಿ ಇದು ಭಾಳ ಇನ್ಕ್ಲೂಡೆಡ್ ಆಗಿದೆ.
ಹ್ಮ್ ಹ್ಮ್ ಎಸ್ ಎಸ್. ಹ್ಮ್ ಹ್ಮ್ ಓಕೆ.
ಸರ್, ಇಷ್ಟು ವಿಷ ಅಂತ ಗೊತ್ತಿದ ಮೇಲೆ ಸರ್ಕಾರ ಯಾಕೆ ಇದ್ರ ಮೇಲೆ ಕ್ರಮ ಕೈಗೊಳ್ಳಲ್ಲ?
ಹ್ಮ್ ಹ್ಮ್ ಕರೆಕ್ಟ್.
ನಮ್ಮ ದೇಶದ ಆಮದು ನೀತಿನಲ್ಲಿ ನಾವಿದನ್ನ ಯಾವುದೇ ಪ್ರೋಸೆಸ್ ಮಾಡೋಕ್ಕಾಗಲ್ಲ. ಸಾಕ್ಷಾತ್ ಈ ದೇಶದಲ್ಲಿ ಎಂಥ ಮಹಾತ್ಮರು ಬಂದರೂ ಕೂಡ ಇದನ್ನು ತಡೆಯೋಕ್ಕಾಗಲ್ಲ. ಯಾಕೆ? ಸಿಂಪಲ್ ಇದೆ. ಈಗ ನಾನು ನಿಮ್ಮನ್ನೇ ಪ್ರಧಾನಮಂತ್ರಿ ಅಂತ ಅಂದ್ಕೊಳ್ಳೋಣ.
ಓಕೆ.
ನೀವು ನಿಮ್ಮ ಆಪ್ತ ವಲಯನ ಕೇಳ್ತೀರಿ, ಊಟದ ಎಣ್ಣೆಲಿ ಇಷ್ಟು ವಿಷ ಹೋಗ್ತಾ ಇದೆ, ಇದನ್ನ ನಿಲ್ಲಿಸೋಣ. ಅವಾಗ ನಿಮ್ಮ ಆಪ್ತ ವಲಯ ಒಂದು ಸಜೆಷನ್ ಕೊಡುತ್ತೆ, ಸ್ವಾಮಿ ಈ ಎಣ್ಣೆನ ನಿಲ್ಲಿಸ್ತಿದ್ದಂಗೆ ಪ್ರತಿಯೊಂದು ಎಣ್ಣೆ ಕಾಳಿನ ಬೆಲೆ ಇವಾಗ ಇರೋದಕ್ಕಿಂತ ಡಬಲ್ ಆಗುತ್ತೆ.
ಎಸ್.
ಸಿಂಪಲ್, ಡಬಲ್ ಆಗುತ್ತೆ ಸಂದೀಪ್.
ಹೌದು ಹೌದು
ಇವತ್ತು ಗಾಣಗಳು ಓಡ್ತಾ ಇರೋದು ಎಲ್ಲ ಗಾಣ ಡಬಲ್ ತ್ರಿಬಲ್ ಆಗಬೇಕಾಗತ್ತೆ.
ಹೌದು. ಹ್ಮ್ ಹ್ಮ್
ಇವತ್ತಿಗೆ ಶೇಂಗಾದ ಬೀಜ 150 ರೂಪಾಯಿ ರೇಟ್ ಇದೆ, 130ರಿಂದ.
ಎಸ್.
ಅದರಲ್ಲಿ 40% ಎಣ್ಣೆ ಬರ್ಬೋದು ನಿಮಗೆ. ಅಂದರೆ 1 ಲೀಟ್ರ್ ಎಣ್ಣೆ ತೆಗಿಯೋಕೆ 3 kg ಶೇಂಗಾ ಬೇಕು.
ಬೇಕೇ ಬೇಕು.
ಹತ್ರ 450 ರೂಪಾಯಿ ಇವತ್ತೇ ಬೀಳುತ್ತೆ ಒಂದು ಉತ್ತಮವಾಗಿರೋ ಶೇಂಗಾ ಎಣ್ಣೆನ ನೀವು ಪರ್ಚೇಸ್ ಮಾಡಲಿಕ್ಕೆ.
ಹ್ಮ್. ಹೌದು
ಇನ್ನು ಈ ರಿಫೈನ್ಡ್ ಆಯಿಲ್ನ ಬ್ಯಾನ್ ಮಾಡಿದ್ರೆ ಇದು 1000 ರೂಪಾಯಿ ತನಕ ಹೋಗೋ ಸಾಧ್ಯತೆ ಇಲ್ಲ.
ಹೌದು.
ಅಂಥ ದೊಡ್ಡ ಹೊಡೆತನ ಯಾರು ಮೈಮೇಲೆ ಹಾಕೋಣಕ್ಕೆ
ರೆಡಿ ಇಲ್ಲ.
ರಾಜಕೀಯ ಬುದ್ಧಿವಂತಿಕೆ ರೀತಿ ಮಾತಾಡ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ನೀವು ಈ ದುಸ್ಸಾಹಸ ಕೈ ಹಾಕ್ತೀರಾ?
ಇಲ್ಲ.
ಬುದ್ಧಿವಂತ ವೀಕ್ಷಕರು, ಬುದ್ಧಿವಂತ ಜನರು ನಾವು ನಾವು ತೀರ್ಮಾನ ತಗೋಬೇಕು, ಇದು ಸಾಧ್ಯವಾ?
ಹ್ಮ್ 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 ಹ್ಮ್
ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಗಣಿತ, ಮ್ಯಾಥಮೆಟಿಕ್ಸ್ ಎಲ್ಲದಕ್ಕೂ ಒಂದಾಗ್ತಾ ಇದೆ, ಈ ಎಣ್ಣೆಗೆ ಮಾತ್ರ ಬೇರೆ ಆಗುತ್ತೆ. ಅದೇ ನನಗೆ ಬೇಜಾರಾಗಿರೋದು.
ಹ್ಮ್ ಹ್ಮ್ ಹ್ಮ್
ರೈತ ಭತ್ತನ 2,000ಕ್ಕೆ ಕೊಡ್ತಾ ಇದ್ದಾರೆ, ಇವ್ರು ಅಕ್ಕಿನ 4,000ಕ್ಕೆ ಮಾರ್ತಾ ಇದ್ದಾರೆ, ಅದಕ್ಕೊಂದು ಅರ್ಥ ಇದೆ.
ಕರೆಕ್ಟ್.
ರೈತ ಟೊಮೆಟೊನ 10 ರೂಪಾಯಿಗೆ ಮಾರ್ತಾ ಇದ್ದಾನೆ, ಇವರು ಮಾರ್ಕೆಟಲ್ಲಿ 20 ರೂಪಾಯಿಗೆ ಮಾರ್ತಾ ಇದ್ದಾರೆ, ಅದಕ್ಕೊಂದು ಅರ್ಥ ಇದೆ.
ಹ್ಮ್ ಹ್ಮ್
ಇವತ್ತು ನಾವು ಬಳಸ್ತಾ ಇರೋ ಫೋನು 10,000 ರೂಪಾಯಿಗೆ ರೆಡಿಯಾಗಿರುತ್ತೆ, ನಾವು 20,000 ಕೊಟ್ಟು ತಗೋತಾ ಇದೀವಿ, ಅದಕ್ಕೊಂದು ಅರ್ಥ ಇದೆ. ಪ್ರತಿಯೊಂದಕ್ಕೂ ಅರ್ಥ ಇದೆ. ಒಂದು ಕಾರ್ 5 ಲಕ್ಷಕ್ಕೆ ರೆಡಿಯಾಗುತ್ತೆ, ನಾವು 10 ಲಕ್ಷ ಕೊಟ್ಟು ತಗೋತೀವಿ, ಅದಕ್ಕೊಂದು ಅರ್ಥ ಇದೆ. ಆದರೆ 500 ರೂಪಾಯಿಗೆ ರೆಡಿಯಾಗೋ ಎಣ್ಣೆನ ಇವರು 100 ರೂಪಾಯಿಗೆ ಕೊಡ್ತಾರಲ್ಲ, ಇಲ್ಲಿ ಮ್ಯಾಥಮೆಟಿಕ್ಸ್ ಯಾಕೆ ಉಲ್ಟಾಗಿದೆ ಅಂತ ನಮಗೆ ಅರ್ಥ ಆಗಲ್ಲ.
<laughs> ಇದು ಅರ್ಥ ಆಗಲ್ಲ. ಸೊ ಅರ್ಥ ಆಗಿಲ್ಲ, ಮುಂದೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಅರ್ಥ ಆಗ್ಬೇಕು ಅನ್ನೋ ನೆಲೆಯಲ್ಲೇ ನಾವು ಒಂದಿಷ್ಟು ಹೋರಾಟವನ್ನ ನಾವು ಯಂಗ್ಸ್ಟರ್ಸ್ ಆಗಿ ನಾವು ಮಾಡ್ತಾ ಇದೀವಿ. ಅದರಲ್ಲಿ ನಿಮ್ಮ ಪಾತ್ರನೂ ಬಹಳ ಮುಖ್ಯ ಇದೆ.
ಖಂಡಿತ ಖಂಡಿತ.
ನಾವು ಕೂಡ ಈ ಬಗ್ಗೆ ಒಂದಿಷ್ಟು ಕಾರ್ಯಕ್ರಮಗಳನ್ನ ಬಿತ್ತರ ಮಾಡ್ತಾ ಇದ್ವಿ. ಜನ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ ಅನ್ನುವಂಥ ಒಂದು ಮನೋಭಿಲಾಷೆ ನಂದು, ಮತ್ತೆ ಎಚ್ಚೆತ್ಕೋಬಹುದೇನೋ ಅನ್ನುವಂಥ ಭರವಸೆ ಕೂಡ ಒಳಗಡೆ ಇಟ್ಕೊಂಡಿದೀನಿ ಸರ್. ಇನ್ನೊಂದು ವಿಚಾರ ಅಂದ್ರೆ, ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ಈ ವೈಜ್ಞಾನಿಕ ವಿಶ್ಲೇಷಣೆಗಳನ್ನ ಕೊಡ್ತಾ ಇದ್ರಲ್ಲ, ಇದು ಬಹಳ ನಾಟತ್ತೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಯಾವುದಕ್ಕೂ ಕೂಡ ವೈಜ್ಞಾನಿಕವಾಗಿ ಹೇಳಲಿಲ್ಲ ಅಂದ್ರೆ, ನಾನು ಹಂಗೆ ಹೇಳ್ದೆ ಹಿಂಗೆ ಹೇಳ್ದೆ ಅಂದ್ರೆ ಜನ ಒಪ್ಪಲ್ವೇನೋ.
ಹೌದು.
ನಾನು ಕೆಲವೊಂದು ತುಂಬಾ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಸರ್. ಈಗ ನಾವು ಮಗು ಇದ್ದಾಗ ಮೈಗೆ ತೆಂಗಿನೆಣ್ಣೆಯನ್ನ ಉದ್ತೀವಿ, ಮತ್ತೆ ತಲೆಗೆ ಕೂದಲು ಚೆನ್ನಾಗಿರ್ಬೇಕು ಅಂತ ಹೇಳಿ ತೆಂಗಿನೆಣ್ಣೆಯನ್ನು ಹಾಕ್ತೀವಿ.
ಹ್ಮ್ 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 ಹ್ಮ್
ನಾವು ನಮ್ಮ ಮನೆಯಲ್ಲಿ ಹೋರಿಗಳಿದ್ದು ತುಂಬಾ ಹೋರಿಗಳಿದ್ದಾಗ ಅವುಗಳ ಮೈಗೆ ನಮ್ಮ ತಾತ ತೆಂಗಿನೆಣ್ಣೆಯನ್ನ ಉಜ್ಜೋದನ್ನ ನಾನು ನೋಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಪಳ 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 ಹೊಳಿತಾ ಇತ್ತು. ಅಂದ್ರೆ ಕಪ್ಪು ಮೈ ಆದ್ರೂ ಕೂಡ ಅದರಲ್ಲೊಂದು ಶೈನಿಂಗ್ ಇರ್ತಾ ಇತ್ತು.
ಹ್ಮ್
ಆಮೇಲೆ ಈ ನೀವು ಹೇಳ್ದಂಗೆ ಕೆಲವೊಂದು ವೆಪನ್ಸ್ಗಳಿಗೆ ತೆಂಗಿನೆಣ್ಣೆಯನ್ನೇ ಉದ್ದುವ ಹಿರಿಯ ತಲೆಗಳನ್ನ ನಾನು ನೋಡಿದ್ದೀನಿ.
ನೋಡಿ
ಅವೆಲ್ಲವನ್ನ ಬಿಡೋಣ, ಅವೆಲ್ಲ ವಸ್ತುಗಳು. ಆದ್ರೆ ಜೀವಕ್ಕೆ ಅಂದ್ರೆ ಹೊರಗಡೆನೂ ಕೂಡ ತೆಂಗಿನೆಣ್ಣೆಯ ಲೇಪನ ಆಗ್ತಿದೆ ಅಂತ ಹೇಳಿದ್ರೆ ಅದು ಯಾಕೆ ಮಾಡ್ತಾ ಇದ್ರು ಸರ್? ಅದರಿಂದ ನಮ್ಮ ಬಾಡಿಗೆ ಎಷ್ಟು ಒಳ್ಳೇದಿತ್ತು ಅನ್ನೋ ಒಂದು ಸಣ್ಣ ವಿವರಣೆಯನ್ನ ಕೊಡಬಹುದಾ ನೀವು ಅಂತ?
ಸರ್, ತುಂಬ ಅದ್ಭುತವಾಗಿರೋ ಪ್ರಶ್ನೆ ಕೇಳಿದ್ರಿ.
Okay,
actually ತುಂಬ thanks ನಿಮಗೆ ಪ್ರಶ್ನೆ ನನ್ನನ್ನು ಕೇಳಿದ್ದಕ್ಕೆ.
yes yes sir, thank you sir, thank you.
ನೋಡಿ, ಫಸ್ಟ್ ಆಫ್ ಆಲ್ ನೀವು ಬಾಯಿಂದ ಉಸಿರಾಡ್ತೀರಾ ಅನ್ನೋದೆಷ್ಟು ಪ್ರಮುಖನೋ, ನಿಮ್ಮ ದೇಹನೂ ಉಸಿರಾಡ್ತಿದೆ, ಅದು ಬಹಳ ಪ್ರಮುಖವಾಗಿರೋ ವಿಚಾರ.
Hmm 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 yes yes.
ನಮ್ಮ ಸಕಲೇಶ್ಪುರದಲ್ಲಿ ಹೋದ ವರ್ಷ ನಡೆದಂತಹ ಒಂದು ಘಟನೆ, ನಮ್ಮಲ್ಲಿ ಶುಂಠಿ ಬಿತ್ತನೆ ನಡೆಯುತ್ತೆ.
Hmm hmm ಓಕೆ.
ಶುಂಠಿ ಬಿತ್ತನೆ ನಡೀಬೇಕಾದ್ರೆ ಆ ಶುಂಠಿ ಬೀಜವನ್ನು ರಾಸಾಯನಿಕಗಳಲ್ಲಿ ಎದ್ದುಬಿಟ್ಟು ಅದನ್ನು ಮೊಳಕೆ ಆಗ್ತಕ್ಕಂಥ ಒಂದು ಕಾರ್ಯ ನಡೆಯುತ್ತೆ.
Hmm yes.
ಆತ ಒಂದು ಕೆಮಿಕಲ್ ತುಂಬಿದ ಟ್ಯಾಂಕಿ ಒಳಗೆ ಇಳಿತಾನೆ, ಕಾಲಿಗೆ ಯಾವುದೇ ರಕ್ಷಣೆ ಹಾಕ್ಕೊಂಡಿರಲ್ಲ.
Hmm hmm
ಕಾಲಿಗೆ ರಕ್ಷಣೆ ಹಾಕಂದೇ ಇರೋ ಸಂದರ್ಭದಲ್ಲಿ ಆ ತೊಟ್ಟಿ ಒಳಗೆ ನಿಂತು ಶುಂಠಿಗಳನ್ನ ಎದ್ದಿ ಎದ್ದಿ ಕೊಡ್ತಿರ್ತಾನೆ.
hmm hmm okay.
ಒಂದು ಗಂಟೆನಲ್ಲಿ ಆತ ನಿಧಾನಕ್ಕೆ ಒಂದು ಪ್ರಾಬ್ಲಮ್ಗೆ ಗುರಿಯಾಗ್ತಾನೆ.
Hmm hmm
ನಂತರ ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರೆ ಸಂದೀಪ್ ಅವನ್ನ ಉಳಿಸೋಕ್ಕೆ ಸಾಧ್ಯನೇ ಇರಲ್ಲ.
ಯಾಕೆ ಅಂತಾರೆ ಸಂದೀಪ್, ಅವನು ತಿಳ್ಕೊಂಡಿದ್ದ ವಿಷ ಬಾಯಲ್ಲಿ ಮಾತ್ರ ಹೋಗುತ್ತೆ ಅಂತ.
ಹ್ಮ್.
ಬಾಯಲ್ಲಲ್ಲ, ಕೋಟಿ ಕೋಟಿ ರಂಧ್ರಗಳು ನಮ್ಮ ಚರ್ಮದ ಪ್ರತಿ ಭಾಗದಲ್ಲೂ ಇದ್ದಾವೆ.
ಹಾಂ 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 ಹಾಂ. Yes yes yes.
ನಿಮಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸಣ್ಣ ಮಕ್ಕಳುಗಳನ್ನ ಸಾಕೋದು ತುಂಬ ಕಷ್ಟಕರವಾಗಿರ್ತಕ್ಕಂಥ ಕೆಲಸ.
ಹ್ಮ್ ಹ್ಮ್. ಹೌದು ಹೌದು.
ಯಾಕೆ? ವಿದೇಶಿ ಕಂಪನಿಗಳ ಮಾಟ, ವಿದೇಶಿ ಕಂಪನಿಗಳ ನೋಟ.
ಎಸ್
ನಿಜವಾಗ್ಲೂ ನಿಮ್ಮಂಥವ್ರ ಬಗ್ಗೆ ನನಗೆ ಈ ಕಾರ್ಯಕ್ರಮ ಮಾಡ್ತಾ ಹೆಮ್ಮೆ ಆಗ್ತಾ ಇದೆ.
Yes sir.
ನಮ್ಮಂಥವ್ರನ್ನ ಪರಿಚಯ ಮಾಡಿಸೋದಿದೆಯಲ್ಲ, ನಮ್ಮಂಥವ್ರ ಧ್ವನಿಯನ್ನು ಜನರಿಗೆ ತಲುಪಿಸೋದಿದೆಯಲ್ಲ, ಅವ್ರು ಎಷ್ಟು ಬ್ಯೂಟಿಫುಲ್ಲಾಗಿ ಆ್ಯಡ್ನ ಮಾಡ್ತಾರೆ ಅಂದರೆ, ಆರೋಗ್ಯವಂತ ಮಗುನ ತಂದು ನಮ್ಮ ಕಂಪನಿಯ ಎಣ್ಣೆ ಪೌಡರನ್ನು ಹಾಕಿ ಈ ಮಗು ಹಿಂಗಿದೆ ಅಂತಾರೆ. ಅದು ಖಂಡಿತ ಹಾಕಿರಲ್ಲ ಸಂದೀಪ್. ಅದು ನಮ್ಮ ಮನುಷ್ಯನ ಸೂಕ್ತ ಮನಸ್ಸಿಗೆ ಆ ಮಗುವಿನ ಚಿತ್ರವನ್ನು ಕೂರಿಸ್ತಾರೆ.
ಹ್ಮ್ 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 ಹ್ಮ್. Yes yes.
ಇದನ್ನು ಕೂರಿಸಿ ಬಹಳ ತೊಂದರೆಯನ್ನು ಮಾಡ್ತಾರೆ.
ಹ್ಮ್.
ಅದನ್ನು ನಂಬಿದಂಥ ಜನ ಆ ರಾಸಾಯನಿಕ ವಸ್ತುಗಳನ್ನ ತಂದು ಚರ್ಮದ ಮೇಲೆ ಹಾಕ್ತಾರೆ.
ಓಕೆ.
ನೋಡಿ, ತಾಯಿಯ ಹಾಲಿನಲ್ಲಿರ್ತಕ್ಕಂತಹ ಗುಣ ಹೊಟ್ಟೆ ಒಳಗೋದ್ರೆ ಎಂಥ ಕೆಲಸ ಮಾಡುತ್ತೆ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಹೌದು.
ಅಂಥ ಗುಣಲಕ್ಷಣ ಇರ್ತಕ್ಕಂಥ ಎಣ್ಣೆ ನಮ್ಮ ಚರ್ಮದ ಮೇಲೆ ಬಿದ್ದಾಗ ಇದನ್ನು ಆ್ಯಂಟಿ ಫಂಗಲ್ ಅಂತ ಕರಿತೀವಿ, ಆ್ಯಂಟಿ ವೈರಲ್ ಅಂತ ಕರಿತೀವಿ, ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂತ ಕರಿತೀವಿ.
ಓಕೆ.
ಯಾವುದೇ ವೈರಸ್ಗಳು ನಿಮ್ಮ ಹತ್ರಕ್ಕೂ ಬರೋಕ್ಕಾಗಲ್ಲ, ಯಾವುದೇ ಬ್ಯಾಕ್ಟೀರಿಯಾಗಳು ನಿಮ್ಮ ಹತ್ರಕ್ಕೆ ಸುಳಿಯೋಕ್ಕೂ ಆಗಲ್ಲ.
ಹ್ಮ್ ಹ್ಮ್. ಓಕೆ
ಯಾವುದೇ ಫಂಗಸ್ ಅಂದರೆ ತಲೆ ಹೊಟ್ಟಿರ್ಬೋದು, ಹೊಟ್ಟು ಅನ್ನೋದು ಫಂಗಸ್. ನೋಡಿ, ಹೊಟ್ಟು ಇಲ್ಲಿ ಬರಲ್ಲ, ಇಲ್ಲಿ ಬರುತ್ತೆ. ಕೂದಲು ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಗಾಳಿ ಹೋಗಲ್ಲ. ಗಾಳಿ ಹೋಗ್ದಲೇ ಇರೋ ಜಾಗದಲ್ಲಿ ಶಿಲೀಂಧ್ರದ ಬೆಳವಣಿಗೆ ಆಗುತ್ತೆ, ಅದನ್ನ ತಲೆ ಹೊಟ್ಟು ಅಂತ ಕರಿತೀವಿ.
ಓಕೆ.
ಅದೇ ಥರ ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೆ ವಾರಕ್ಕೊಂದು ದಿನಾದರೂ ಇದನ್ನು ಹಾಕಿ ಮಾಡೋದ್ರಿಂದ ಪ್ರತಿಯೊಂದು ಸ್ನಾಯುಗಳು ಗಟ್ಟಿಯಾಗ್ತವೆ.
ಹ್ಮ್ ಹ್ಮ್.
ಆ ಹೊಳಪು, ಆ ಫ್ರೆಶ್ನೆಸ್ ಹೆಂಗಿರುತ್ತೆ ಅಂತಂದರೆ ಸಂದೀಪ್, ಅದ್ಭುತವಾಗಿರುತ್ತೆ.
ಓಕೆ.
ಇದು ಹಿಂದಿನವ್ರಿಗೆ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನಕ್ಕೆ ನಾನು ಇದನ್ನ ಅರ್ಥ ಮಾಡಿಸಿದ ಮೇಲೆ ತಾಯಂದರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಅಣ್ಣ ಮಗು ತುಂಬ ರೊಚ್ಚೆ ಹಿಡಿತಾ ಇತ್ತು, ಕಿರುಚ್ತಾ ಇತ್ತು, ರಾತ್ರಿಯೆಲ್ಲ ಅಳ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್. Okay.
ಈ ಎಣ್ಣೆನ ಹಚ್ಚಿ ಸ್ನಾನ ಮಾಡಿಸಿದ್ಮೇಲೆ ಮಗು ತುಂಬ ಖುಷಿಯಾಗಿ ಮಲಗ್ತಾ ಇದೆ ಅಣ್ಣ, ನೆಮ್ಮದಿಯಾಗಿ ಮಲಗ್ತಾ ಇದೆ ಅಣ್ಣ. ಆ್ಯಂಡ್ ಆ ಥರ ತುಂಬ ನಾವು ಕೇಳಿದ್ದೀವಿ. ಇದು most important.
Yes yes yes
ತಿನ್ನಕ್ಕೆ ಯೋಗ್ಯವಲ್ಲದೆ ಇರುವುದು ದೇಹ ಕಚ್ಚಕ್ಕೂ ಯೋಗ್ಯ ಅಲ್ಲ. ಇದೊಂದು ಪಾಯಿಂಟ್ನ ನೋಟ್ ಮಾಡ್ಕೊ.
yes yes. ಖಂಡಿತ ವೀಕ್ಷಕರೇ, ಇಲ್ಲಿ ನಾನು ಒಂದು ವಿಚಾರವನ್ನ ಆ್ಯಡ್ ಮಾಡೋಕೆ ಇಷ್ಟಪಡ್ತೀನಿ. ಕೇವಲ ಮಗು ಹುಟ್ಟಿ 5-6 ತಿಂಗಳು ಮಾತ್ರ ಎಣ್ಣೆ ಸ್ನಾನ ಮಾಡೋದಲ್ಲ, ಪ್ರತಿ ಮನುಷ್ಯನು ಪ್ರತಿದಿನನೂ ಎಣ್ಣೆ ಹಚ್ಕೊಂಡು ಅದಕ್ಕೆ ಆದಂಥ ಒಂದಿಷ್ಟು ಸಮಯವನ್ನು ಕೊಟ್ಟು ಸ್ನಾನ ಮಾಡಬೇಕಂತೆ. ಆದರೆ ಇವತ್ತಿನ ನಮ್ಮ ಸ್ಥಿತಿಗತಿಯಲ್ಲಿ ಅದರ ವ್ಯವಧಾನ ಇಲ್ವೋ, ಅಥವಾ ಅದನ್ನು ನಾವು ಮರ್ತು ಬಿಟ್ಟಿದ್ದೀವೋ, ಅಥವಾ 6 ತಿಂಗಳಿಗೆ ನಾವು ಇದನ್ನು ಸೀಮಿತ ಮಾಡ್ಕೊಂಡಿದ್ದೀವೋ ಅದು ಗೊತ್ತಿಲ್ಲ ಸರ್. ಬಹುಶಃ ಮುಂದಿನ ದಿನಗಳಲ್ಲಿ ಏನಾದರೂ ಬದಲಾವಣೆಗಳು ಆಗಬಹುದೇನೋ ಅನ್ನುವಂಥ ತುಡಿತದಲ್ಲಿ ನಾನಿದ್ದೀನಿ.
ನಿಮ್ಮ ಮಾತಿಗೆ ಒಂದು ಮಾತನ್ನು ಸೇರಿಸ್ತೇನೆ.
ಎಸ್ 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 ಹೌದು.
ಆಯುರ್ವೇದದಲ್ಲಿ ಅಭ್ಯಂಗನ ಅಂತ ಕರೀತಾರೆ ಇದನ್ನ. ಅದಕ್ಕೆಷ್ಟು ಪ್ರಮುಖವಾಗಿರೋ ಪಾತ್ರ ಇದೆ ಅಂದರೆ, ನಮ್ಮ ಮಕ್ಕಳಿಗೆ ಧೀರ ಶೂರರು ಅಂತ ಅಂದಾಗ ನಾವು ಬರೀ ಹರ್ಕ್ಯುಲಸ್ನ ಹೇಳೋದು, WWF ಆಡ್ತಕ್ಕಂತಹ ಆ ರೆಸ್ಲರ್ಸ್ನ ತೋರಿಸ್ತೀವಿ.
ಹ್ಮ್. ಕರೆಕ್ಟ್.
ಆದರೆ ನಮ್ಮ ಹತ್ರ ರಾಣಾ ಪ್ರತಾಪ ಇದ್ದ.
ಆನೆನ ಎರಡು ತುಂಡಾಗಿ ಕಡಿತಿದ್ರಂತೆ ಸಂದೀಪ್.
ಕರೆಕ್ಟ್.
ನೀವು ಇಮೇಜ್ ಮಾಡ್ಕೊಳ್ಳಿ, ಅವರ ಕತ್ತಿ ತೂಕನೇ ಸುಮಾರು 80 kg ಇತ್ತು, 100 kg ಇತ್ತು ಕತ್ತಿ ತೂಕ.
ಹೌದು.
ಒಂದು ಸಲ ಖಡ್ಗ ಬೀಸಿದ್ರೆ ಸಂಗೊಳ್ಳಿ ರಾಯಣ್ಣಂಗೆ ಹತ್ತತ್ತು ತಲೆಗಳು ಹಾರೋಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಓದಿದ್ರೆ ಅಷ್ಟು ರೋಮಾಂಚನ ಆಗುತ್ತೆ. ಪ್ರತಿಯೊಬ್ಬ ಶೂರ ಧೀರ ಹಿಂದೆ ಯಾರ್ಯಾರು ಇರ್ತಿದ್ರೋ ಅವರ ಬಹುಮುಖ್ಯವಾದ ಕನಸು, ಅಂದರೆ ಬಹುಮುಖ್ಯವಾದ ದಿನಚರಿ ಏನಿರ್ತಿತ್ತು, ಎಣ್ಣೆ ಸ್ನಾನ, ಎಣ್ಣೆ ಅಭ್ಯಂಗನ, ಅದರಂತಹ 100 ರೋಗಕ್ಕೊಂದು ಪರಿಹಾರ.
ಎಸ್ ಎಸ್
ಬಟ್ ಈಗ ಏನಾಗಿದೆ ನಮ್ಮ ಜನಕ್ಕೆ, ಇದಕ್ಕೆ ಯಾವುದಕ್ಕೂ ತಾಳ್ಮೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ನಾನಾ ಚಟುವಟಿಕೆಗಳಿಗೆ ಅವ್ರಿಗೆ ಸಮಯ ಇದೆ. ಬಟ್ ನಿಜವಾಗ್ಲೂ ನಿಜವಾದ ಆರೋಗ್ಯ ಹುಡ್ಕೋ ಅಂಥವ್ರು ಇದನ್ನು ಹುಡುಕೇ ಹುಡುಕ್ತಾರೆ, ವಾಪಸ್ ಬಂದೆ.
ಕರೆಕ್ಟ್.